ವೇಟ್ ಇದು ಅಪ್ಪ ಎಂಟೂವರೆ ಕೆ ಜಿ.
ಚೆನ್ನಾಗಿ ಆಗಿದೆ. ಇದು ಎಂಟೂವರೆ ಕೆಜಿ ಇದೆ, ಎಂಟೂವರೆ ಕೆಜಿ ಇದೆ. ಇದು ಎಲೆಕ್ಟ್ರಿಕಲಿ ಇಸ್ತ್ರಿಯಿಂದ, ಇದು ಕಾಟನ್ ಈಗ ಡೆಲಿಕೇಟ್ ಬಟ್ಟೆಗಳು, ತುಂಬಾ ಸಾಫ್ಟ್ ಇದೆಲ್ಲ ಬಟ್ಟೆಗಳು, ಇದರಿಂದ ಸ್ವಲ್ಪ ಹೀಟ್ ಆಗುತ್ತೆ ಅನ್ನೋದಕ್ಕೆ ಮತ್ತೆ ಫಾಸ್ಟ್ ಆಗೋದಿಲ್ಲ ಅನ್ನೋದಕ್ಕೆ ಇದು ಈಗ ಸ್ಟೀಮ್ ಪ್ರೆಸ್ ಬಂದಿದೆ.
ಹಾಂ ಹಾಂ ಓಕೆ ಓಕೆ ಹ್ಞೂ ಓಕೆ ಓಕೆ ಓಕೆ
ನಾವು ನೀರು ಹಾಕ್ತೀವಲ್ಲ, ನೀರು ಡೈರೆಕ್ಟ್ ಅಲ್ಲಿಗೆ ಇದಕ್ಕೆ ಸ್ಟೀಮಿಗೆ ಹೋಗ್ತದೆ, ಅಲ್ಲಿ ಸ್ಟೀಮ್ ಅಲ್ಲಿ ಬಿಸಿ ಆಗ್ತದೆ.
ಓಕೆ ಅಲ್ಲಿ ಓಕೆ ಓಕೆ ಹಾಂ
ಬಿಸಿ ಆಗಿದ್ದಕ್ಕೆ ನಾವು ಬಟನ್ ಒತ್ತಿದ ಕೂಡಲೇ ಅದು ಹೊರಗೆ ಬರ್ತದೆ. ಅರ್ಥ ಆಯ್ತಲ್ಲ?
ಓ ಹೋ ಹೋ ಓ ನೋಡಿ ಹೆಂಗ್ ಮಾಡ್ತಾರೆ ನೋಡಿ ಇವರು ಐರನ್.
ಇದು ನೋಡಿ ಸ್ಟೀಮ್ ನೀರಿನ ಪಸೆ ಹೇಳ್ಕೊಳ್ತದೆ.
ಈ ಈಗ ನಿಮ್ಮ ಫೀಲ್ಡ್ ಅಲ್ಲಿ ಅಪ್ಡೇಟ್ ಇರುವಂತ ಐರನ್ ಬಾಕ್ಸ್ ಇದೆ.
ಹೌದು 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 ಹೌದು
ಓಕೆ, ಅಷ್ಟೇ ಮುಗ್ದೋಯ್ತಾ ಅದು?
ಅದು ಮುಗಿದೋಯ್ತು ಅಷ್ಟೇ.
ಓಹೋ,
ಈಗ ತಿಕ್ಕಿ ತೀಡುವಂಥದ್ದೇನಿಲ್ಲ, ವೆರಿ ಫಾಸ್ಟ್ ಆಗುತ್ತೆ.
ಏನಿಲ್ಲ. ವಾವ್, ಹೆಂಗಾಗತ್ ನೋಡಿ ಅಲ್ಲಿ.
ಹೌದು
ವಾವ್, ಎಷ್ಟು ದೊಡ್ಡದು ಸರ್ ಇದು, ಇಷ್ಟು ದೊಡ್ಡದು.
ಹೌದು. ಇಲ್ಲಿ ಇಲ್ಲಿ ವಾಷಿಂಗ್ ನಡೀತದೆ.
ಹಾ ಓಕೆ
ಈ ಮಿಷಿನಲ್ಲಿ ವಾಷಿಂಗ್, ಅಲ್ಲಿ ಹೈಡ್ರೋ ಆಗ್ತದೆ, ಹಿಂಡಿ ಕೊಡ್ತದೆ.
ಹಾ ಓಕೆ,
ಆ ಬಟ್ಟೆಗಳನ್ನು ತಂದು ನಾವು ಇಲ್ಲಿ ಡ್ರೈ ಮಾಡ್ತೀವಿ.
ಇದು ಇಷ್ಟು ದೊಡ್ಡ ಮಿಷನ್ ಇದು?
ಹೌದು, ಈ ಬಟ್ಟೆಗಳನ್ನು ಇಲ್ಲಿ ಹಾಕಿದ್ದೀವಿ.
ಹಾ
ಈಗ ಈ ಬಟ್ಟೆಗಳನ್ನ ನಾವು ಇಲ್ಲಿ ಆನ್ ಮಾಡಿದರೆ
ಓಕೆ ಹಾ ಓಕೆ,
ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಒಣಗ್ತದೆ.
ಹೌದಾ?
ಹೌದು,
ಹತ್ತು ಹದಿನೈದು ನಿಮಿಷದಲ್ಲಿ ಒಣಗಿಬಿಡುತ್ತೆ.
ಒಣಗಿಬಿಡ್ತದೆ, ಕ್ಲೀನ್ ಒಣಗಿಬಿಡ್ತದೆ.
ಓಕೆ, ಇದು ಒಣಗೋಕ್ಕೋಸ್ಕರನೇ ಇರೋದಾ ಇದು?
ಹೌದು, ಬರೇ ಒಣ, ಓನ್ಲಿ ಡ್ರೈ.
ಸಿಕ್ಕಾಪಟ್ಟೆ ದೊಡ್ಡ ಮಿಷನ್ ಅಲ್ಲ ಸರ್ ಇದು.
ಹೌದು, ಇಲ್ಲಿ ತರಬೇತಿ ಪಡೆದ ನಂತರ ಅವರಿಗೆ ಇಲ್ಲೇ ಉದ್ಯೋಗ ಕೊಟ್ಟು ಅದರ ಡಬಲ್ ಇನ್ಕಮ್ ಮಾಡಿ ಅವರನ್ನ ಮನೆ ಕಳಿಸ್ತೀವಿ.
ಹಾ
ಅವರು ತಮ್ಮ ಕಾಲ ಮೇಲೆ ನಿಲ್ಲುವಾಗ ನಾವು ಮಾಡ್ತೀವಿ. ಗಂಡ ಹೆಂಡತಿ ಮತ್ತು ಇಬ್ಬರು ಮಕ್ಕಳಿದ್ರು ಕೂಡ ಅವರಿಗೆ ಒಂದು ಸಾವಿರ ನೆಟ್ಟಾಗಿ ಲಾಭ ಬರ್ತದೆ ದಿನಕ್ಕೆ.
ಹಾ
ಎಲ್ಲಿಗೆ ಹೋಗೋದು ಬೇಡ, ಅಂಗಡಿ ಮಾಡೋದು ಬೇಡ, ಮನೆಯಲ್ಲಿ ಮಾಡ್ಬೋದು.
ಹಾ
ಅವ್ರಿಗೆಲ್ಲವನ್ನ ಮಾಹಿತಿ ಕೊಟ್ಟು ಸಲಹೆ ಕೊಟ್ಟು ಅವರನ್ನ ಒಂದು ಸ್ವಂತ ಕಾಲ ಮೇಲೆ ನಿಲ್ಲುವಾಗೆ ನಾವು ಮಾಡ್ತೀವಿ. ಅದಕ್ಕೆ ನಾವು ಕೊಡೋದು ಬೇಡ ತರಬೇತಿಗೆ ಅಥವಾ ಅವರಿಗೆ.
ಓ ಹೋ ಹೋ, ಅದೆಲ್ಲ ಫ್ರೀ.
ಹೌದೌದು, ನಾವು ಅವರಿಗೆ ಈಗ ಬಿಜಾಪುರದಲ್ಲಿದ್ದಾರೆ, ಅವರಿಗೆ ನಾವು ಸಲಹೆ ಕೊಡೋದಕ್ಕೆ ನಮಗೇನು ಕೊಡಬೇಕಿಲ್ಲ, ಅವರಿಗೆ ಮಾರ್ಗದರ್ಶನ ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ.
ಹಾ ಓ ಹ್ಮ್
ಅದು B everything is free, everything free.
ವಾ ವಾ ಎಲ್ಲ Okay.
ನಾವು ಕುಂಟರು, ಅಂಗವಿಕಲರು, ಯಾವುದೇ ಕಾಸ್ಟು, ಲಿಂಗ, ಯಾವುದೇ ಭೇದವಿಲ್ಲದೆ ಎಲ್ಲವನ್ನ ಇಲ್ಲಿ ಮಾಡ್ತೀವಿ.
ಹಾ ಹಾ
Karnataka ದಲ್ಲಿ ಸಮಸ್ಯೆ ನೀಗತಕ್ಕಂತ ಕೆಲಸ ಆಗಬೇಕು.
ಹಾ
ಎಲ್ಲಾ ಲಾಂಡ್ರಿಗಳನ್ನ ನೀವು ಸಂದರ್ಶನ ಮಾಡಿಕೊಡಿ.
ಓಕೆ, ಹೌದು.
ಅಲ್ಲಿ ಕೆಲಸಗಾರರ ಕೊರತೆ ಇದೆ. ಆ ಕೆಲಸಗಾರರ ಕೊರತೆಯನ್ನು ನೀಗಿಸುವುದಕ್ಕಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲಿಂದ ತರಬೇತಿ ಪಡೆದವರು ನಿಮ್ಮಲ್ಲಿ ಕಳಿಸ್ತೀವಿ.
ಹಾ ಹಾ
ಎರಡು ಮೂರು ತಿಂಗಳಲ್ಲಿ ನೀವು ಕಲೀರಿ, ಎರಡು ಮೂರು ತಿಂಗಳಲ್ಲಿ ಇಲ್ಲೇ ಕೆಲಸ ಮಾಡಬೇಕಾದ್ರೆ, ಇಲ್ಲೆಂದ್ರೆ ಹೊರಭಾಗದ ಕೆಲಸ ಮಾಡಿ ನಿಮ್ಮ ಜೀವನದ ಪಥವನ್ನ ನೀವೇ ಕಂಡುಕೊಳ್ತೀರಿ.
ಓಕೆ ಓಕೆ ಓಕೆ
ಮಾರ್ಗದರ್ಶನ ನಾವು ಮಾಡ್ತೀವಿ.
ಹಾ
Karnataka ದಾದ್ಯಂತ ಉದ್ಯೋಗ, ಸಾವಿರಾರು ಉದ್ಯೋಗ ಇದೆ.
ಈಗ ನೋಡಿ, ಮೂಡಬಿದ್ರೆ ಸುತ್ತಮುತ್ತ ಯಾರಾದ್ರೂ ಒಳ್ಳೆ ಲಾಡ್ಜಿಂಗ್ ಅವರು, ಈ ಹಾಸ್ಟೆಲ್ ಫೆಸಿಲಿಟೀಸ್ ಇರುವವರು, ಇವರೆಲ್ಲ ಏನಾದ್ರೂ ನಿಮ್ಗೆ ಒಳ್ಳೆ ಐರನ್ ಮಾಡುವವರು ಅಥವಾ ಬಟ್ಟೆಗಳನ್ನ ಒಗೆದು ವಾಶ್ ಮಾಡಿ ಜೊತೆಗೆ ಐರನ್ ಮಾಡ್ಕೊಡ್ಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಯಾರು ಬೇಕಾದ್ರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ಮೂಡಬಿದ್ರೆಗೆ ಬಂದಿದ್ದೀನಿ. ಮೂಡಬಿದ್ರೆಗೆ ಯಾಕೆ ಬಂದಿದ್ದೀನಿ ಗೊತ್ತಾ? ನಮ್ಮ ವಾಹಿನಿಯನ್ನ ನೋಡುವವರಿಗೆ ನಾವು ಮಾಡುವಂತಹ ಕೆಲಸ ಕಾರ್ಯಗಳು ಮೆಚ್ಚುಗೆ ಪ್ರತಿದಿನ ಆಗ್ತಾ ಇರುತ್ತೆ. ಆದ್ರೆ ನಮ್ಮ ವಾಹಿನಿಯಿಂದನೂ ಒಂದಿಷ್ಟು ಜನ ಬದುಕನ್ನ ಕಟ್ಕೊಳ್ಳಿ ಅಂತಾನೆ ಮೂಡುಬಿದ್ರೆಯಲ್ಲಿ ಒಂದು ಅನುಪಮಾಸ್ ಲಾಂಡ್ರಿ ಶಾಪ್ಗೆ ಬಂದಿದ್ದೀನಿ. ಸೊ ಇಲ್ಲಿ ನನ್ನ ಜೊತೆಗೆ Sathish_Saliyan ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಜೊತೆ ವಿಡಿಯೋ ರೆಕಾರ್ಡಿಂಗ್ ಆಗೋ ಮುಂಚೆ ಒಂದಿಷ್ಟು ಮಾತಾಡಿದ್ರು. ನಾನು ಬಂದಿರೋದು ಸುಮ್ಮನೆ ಅಂದ್ರೆ ಏನೋ ವಿಡಿಯೋ ಮಾಡ್ಬೇಕು ಆ ಉದ್ದೇಶಕ್ಕೋಸ್ಕರ ಬಂದಿರೋದಲ್ಲ, ಇವರನ್ನ ಭೇಟಿ ಆಗ್ಬಿಟ್ಟು ಹೋಗ್ಬೇಕು ಅಂತ ಇಲ್ಲಿಗೆ ಬಂದಿರುವಂತದ್ದು. ಆದ್ರೆ ಇವ್ರ ಹತ್ರ ಮಾತಾಡ್ಬಿಟ್ಟು ನನಗನ್ನಿಸ್ತು, ಇವತ್ತು ನಾನು ಮಾಡುವಂತ ವಿಡಿಯೋ ಸುಮಾರು ಜನ ಯಂಗ್ಸ್ಟರ್ಸ್ ಗಳಿಗೆ ದಾರಿ ಆಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ನೋಡಿ, ನಾವು ಯಾವುದೇ ಬಟ್ಟೆ ಹಾಕಿದ್ರು ಕೂಡ ನಮ್ಗೆ ಒಗೆದುಕೊಳ್ಳೋದಕ್ಕೆ ಪುರ್ಸೋತಿಲ್ಲ, ಇನ್ನು ಅದಕ್ಕೆ ಐರನ್ ಮಾಡೋದಕ್ಕೆ ನಮಗ್ ಬರೋದೇ ಇಲ್ಲ ಯಂಗ್ಸ್ಟರ್ಸ್ ಗಳಿಗೆ. ಅದೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ನಾವ್ ಏನ್ ಮಾಡ್ತೀವಿ, ನಾವು ಯಾವುದೇ ಬಟ್ಟೆ ಹಾಕಿದ್ರೆ ಈಗ ಮದುವೆ ಇರ್ಬೋದು ಅಥವಾ ದಿನ ನಾವು ಪ್ರತಿದಿನ ಆಫೀಸ್ಗೆ ಹಾಕೊಳ್ಳುವಂತ ಬಟ್ಟೆನೆಲ್ಲ ಲಾಂಡ್ರಿ ಶಾಪ್ ಕೊಡ್ತೀವಿ, ಐರನ್ ಮಾಡ್ಕೊಂಡು ತಂದು ಹಾಕೊಳ್ತೀವಿ, ಐರನ್ ಬೇಕೇ ಬೇಕು. ಸೊ ಈ ಈ ಫೀಲ್ಡ್ ಅಲ್ಲಿ ಅದೇ ಒಂದು ಜನಾಂಗದ ಕುಲಕಸುಬಾಗಿ ಹಿಂದೆ ಇತ್ತು ಅನ್ನೋದನ್ನ ಕೇಳಿದೀವಿ. ಆದ್ರೆ ಇವತ್ತು ಅದಿಲ್ಲ. ಇವತ್ತು ಇದ್ರೂ ಕೇವಲ ಬೆರಳೆಣಿಕೆಯಷ್ಟು ಮಂದಿಗೆ ಮಾತ್ರ ಆ ಕೆಲಸ ಗೊತ್ತು. ಆದ್ರೆ ಅದು ಹಾಗಾಗಬಾರ್ದು. ಇದರಲ್ಲಿ ತುಂಬಾ ಲಾಭ ಇದೆ. ಜೊತೆಗೆ ಇಲ್ಲಿ ಇವತ್ತಿನ ವಿಡಿಯೋನ ನೋಡಿದವರಿಗೆ ತಮ್ಮ ಸ್ವ ಉದ್ಯೋಗವನ್ನ ಮಾಡೋದಕ್ಕೆ ಒಂದು ದಾರಿ ಇದೆ. ಇಲ್ಲಿ ಯಾವುದೇ ಎಜುಕೇಶನ್ ಬೇಕಾಗಿಲ್ಲ, ಜೊತೆಗೆ ಯಾವುದೇ ಹಣನೂ ಕೂಡ ಬೇಡ. ನಿಮ್ಮ ಹತ್ರ ಒಳ್ಳೆ ಮನ್ಸಿದ್ರೆ ನೀವು ನಿಮ್ಮ ಕಾಲ್ ಮೇಲೆ ಸ್ವಂತ ಲಾಭದಲ್ಲಿ ನಾನು ಬದುಕಬೇಕು ಅನ್ನುವಂತ ತುಡಿತಾ ಇದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಇವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿರ್ತೀನಿ. ನೀವು ಮೂಡುಬಿದ್ರೆಗೆ ಬಂದ್ರೆ ಇವರನ್ನ ಮಿಸ್ ಮಾಡಬೇಡಿ. ಒಮ್ಮೆ ಆದ್ರೂ ಭೇಟಿಯಾಗಿ ಇವರ ಲಾಂಡ್ರಿ ಶಾಪ್ಗೆ ಬನ್ನಿ, ಅವ್ರ ಹತ್ರ ಒಂದಿಷ್ಟು ಮಾಹಿತಿಯನ್ನ ಪಡ್ಕೊಳ್ಳಿ. ಅದಕ್ಕೂ ಮುಂಚೆ ಇವತ್ತಿನ ಕಾರ್ಯಕ್ರಮವನ್ನ ಕಂಪ್ಲೀಟ್ ಆಗಿ ನೋಡಿ. ಯಾರಾದ್ರೂ ತಾವು ಒಂದು ಉದ್ಯೋಗವನ್ನ ಮಾಡ್ಬೇಕು ಅನ್ನೋರಿದ್ರೆ, ಇಲ್ಲ ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ನನ್ನ ಹತ್ರ ಏನು ಇಲ್ಲ, ನನಗೆ ಬದುಕನ್ನ ಸಾಗಿಸೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ, ನಾನು ಏನಾದ್ರೂ ಮಾಡಿ ದುಡಿಬೇಕು, ಒಂದು ಒಳ್ಳೆಯ ದುಡ್ಡು ಬೇಕು ನನಗೆ, ನಾನು ಪ್ರತಿದಿನ ಕೆಲಸ ಮಾಡ್ಬೇಕು ಅನ್ನೋರಿದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ವಾ ಸರ್? ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ?
ಎಸ್ ಸರ್, ಎಸ್, ಖಂಡಿತ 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 ಖಂಡಿತ
ಎಸ್. ಇವತ್ತು ನಾನು ಯಾಕೆ ಇಲ್ಲಿಗೆ ಈಗ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದೆ ಅಂತ ಹೇಳಿದ್ರೆ, ಈ ಲಾಂಡ್ರಿ ಶಾಪ್ ಅನ್ನೋದು ನಮಗೆ ಅಷ್ಟು ಐಡಿಯಾ ಇಲ್ಲ ಸರ್, ನನಗಂತೂ ಗೊತ್ತೇ ಇಲ್ಲ.
ಸರಿ
ನಾವೇನೋ ಹೋಗ್ತೀವಿ, ಒಂದ್ ಶರ್ಟ್ ಅನ್ನ ಕೊಡ್ತೀವಿ, ಐರನ್ ಮಾಡಿಸ್ಕೊಂತೀವಿ, ಬರ್ತೀವಿ, ಇಲ್ಲ ವಾಶಿ ಕೊಟ್ರೆ ವಾಶ್ ಮಾಡ್ಕೊಂಡು ಬರ್ತೀವಿ, ಇಷ್ಟೇ ಗೊತ್ತಿರೋದು ನಮ್ಗೆ. ಆದ್ರೆ ನೀವು ಒಂದ್ ಮಾತು ಹೇಳಿದ್ರಿ ಸರ್, ಇಲ್ಲಿ ಯಾವುದೇ ದುಡ್ಡು ಬೇಡ ಸರ್, ನಮ್ಮ ಕಸುಬನ್ನ ನಾವು ಮುಂದುವರ್ಸ್ಕೊಂಡು ಹೋದ್ರೆ ಸಾಕು, ಇಲ್ಲ ಯಾರಾದ್ರೂ ಯಾರ್ ಬೇಕಾದ್ರೂ ಬರ್ಬೋದು, ಇಲ್ಲಿ ಯಾವುದೇ ಜಾತಿ ಜನಾಂಗ ಬೇಕಾಗಿಲ್ಲ.
ಬೇಕಾಗಿದೆ.
ದುಡಿತಾ ಇರುವವರು ಮಿಡಿತಾ ಇರುವವರು ಬಹುಶಃ ನಾನೇನಾದ್ರು ಮಾಡ್ಬೇಕು, ಒಂದ್ ದುಡ್ಡು ಮಾಡಬಹುದು ಅನ್ನೋದಕ್ಕೆ ಒಂದೊಳ್ಳೆ ಕ್ಷೇತ್ರ ನಿಮ್ದು ಅಂತ ಹೇಳಿದ್ರು.
ಸರಿ ಸರಿ.
ಅದು ಹೆಂಗೆ ಏನು ಅನ್ನೋದನ್ನ ಹೇಳ್ಬೋದಾ?
ಈಗ ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದ್ರೆ, ಉದ್ಯೋಗ ಸಿಗಬೇಕಾದ್ರೂ ದೊಡ್ಡ ದೊಡ್ಡ ಉದ್ಯೋಗ ಮೇಳಗಳಿಗೆ ಹೋಗಿ ಕೂಡ ಎಲ್ಲರಿಗೂ ಉದ್ಯೋಗ ಏನು ಸಿಗೋದಿಲ್ಲ.
ಹಾ ಹಾ ಎಸ್
ಅವರು ಹತ್ತಾರು ವರ್ಷಗಳ ಕಾಲ ನಿರುದ್ಯೋಗಿಗಳಾಗಿರ್ತಾರೆ. ಯಾರನ್ನು ಮೊನ್ನೆ ಒಬ್ರು ಪಾವಗಡದಿಂದ ಫೋನ್ ಮಾಡ್ದ ನನಗೆ, ಎಂಟು ತಿಂಗಳಿಂದ ಅವರು ಹೇಳ್ತಾರೆ, ಏನಾದ್ರು ಕೆಲಸ ಸೇರಿ ಇಲ್ಲ ಸರ್, ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಹಾ ಹಾ
ಸಮಾಜ ಸೇವೆ ನಮ್ಮ ಜೀವನದ ಒಂದು ಭಾಗವಾಗಿರ್ಬೇಕು ಹೋದರು ಸಮಾಜ ಸೇವೆಯೇ ನಮ್ಮ ಜೀವನ ಆಗಬಾರ್ದು.
ಎಸ್ ಎಸ್ ಹೌದು ಹೌದು
ಅದರಿಂದ ಸಮಾಜಕ್ಕೂ ಪ್ರಯೋಜನ ಇಲ್ಲ. ನಾವು ಏನಂದ್ರೆ ಉದ್ಯೋಗದ ಜೊತೆಗೆ ಸಮಾಜ ಸೇವೆ ಮಾಡ್ಕೊಂಡು ಬಂದವರು.
ಹಾ ಹಾ ಹಾ
ಈಗ ಏನು ಅಂತ ಹೇಳಿದ್ರೆ, ಒಂದು ಬದುಕು ಕಟ್ಟಿಕೊಳ್ಳಬೇಕಾದ್ರೆ ಉದ್ಯೋಗ ಇಲ್ಲ ಅಂತ ಹೇಳುವ ಉದ್ಯೋಗ ಸಾವಿರಾರಿದೆ.
ಹಾ ಹೌದು
ಈ ಕ್ಷೇತ್ರ ಹಿಂದೆ ಒಂದು ಕುಲ ಕುಲಕಸುಬಾಗಿತ್ತು, ಈಗ ಅದು ಕುಲಕಸುಬಾಗಿ ಉಳಿದಿಲ್ಲ.
ಎಸ್ ಎಸ್ ಹಾ
ಹಿಂದೆ ಗಂಡಸರೇ ಮಾಡ್ತಿದ್ರು, ಈಗ ಗಂಡಸರಿಗೆ ಮಾಡ್ಬೇಕಂತಿಲ್ಲ. ಜಾತಿ ಆಧಾರಿತವಾಗಿ ಆಗ್ಲಿ ಅಥವಾ ಉದ್ಯೋಗ ಶಿಕ್ಷಣಾಧಾರಿತವಾಗಿ ಇದಿಲ್ಲ.
ಇಲ್ಲ.
ಇದನ್ನು ಯಾರು ಬೇಕಾದ್ರೂ ನಿರುದ್ಯೋಗಿಗಳು ಅಥವಾ ಕೆಲಸ ಇಲ್ಲದವರು ದಡ್ಡರು ಮಾಡಬಹುದು. ಅನೇಕರ ಭಾವನೆಯಲ್ಲಿದೆ, ಅವರು ದಡ್ಡರು, ಅವನಿಂದ ಏನಾಗಲ್ಲ ಅಂತವರನ್ನ ಇಲ್ಲಿ ಕಳಿಸಿ ಕಲ್ಲರಳಿ ಹೂವಾಗಿ ಮಾಡಿ ಅವರನ್ನ ಜೀವನದ ಪಥದ ಇದಕ್ಕೆ ನಾವು ಕೊಂಡೋಗುವಂತದ್ದು ಭರವಸೆಯನ್ನು ನಾವು ಕೊಡ್ತೀವಿ.
ಹಾ ಹಾ ವಾ ವಾ ಹಾ
ಯಾರು ಬೇಡ, ಹಣವೇ ಬೇಡ. ಹಣದಿಂದ ಒಂದು ವೇಳೆ ಅವರಿಗೆ ಬಸ್ ಚಾರ್ಜ್, ಇಲ್ಲಿ ಊಟ ತಿಂಡಿಗೆ ಏನೋ ಖರ್ಚಾದ್ರೆ ವಿದಿನ್ ಅವರ ಆಫ್ಟರ್ ಟ್ರೈನಿಂಗ್ ಅವರೊಂದು ಇಲ್ಲಿ ತರಬೇತಿ ಪಡೆದ ನಂತರ ಅವರಿಗೆ ಇಲ್ಲೇ ಉದ್ಯೋಗ ಕೊಟ್ಟು ಅದರ ಡಬಲ್ ಇನ್ಕಮ್ ಮಾಡಿ ಅವರನ್ನ ಮನೆ ಕಳಿಸ್ತೀವಿ.
ಹಾ ಹಾ
ಅವರು ತಮ್ಮ ಕಾಲ ಮೇಲೆ ನಿಲ್ಲುವಾಗ ನಾವು ಮಾಡ್ತೀವಿ.
ಓ ವಾ ವಾ
ಯಾವುದೇ ಅಂಜಿಕೆ ಬೇಡ, ಯಾವುದೇ ಇದು ಬೇಡ. ಈಗ ಅಂದ್ರೆ ಹತ್ತು ಹದಿನೈದು ವರ್ಷದ ಹಿಂದೆ ಈ ಉದ್ಯೋಗ ಅಷ್ಟೊಂದು ಲಾಭದಾಯಕವಾಗಿರಲಿಲ್ಲ.
ಹಾ ಓಕೆ
ಮತ್ತೆ ಈಗಿನ ಜನರೇಷನ್ಗೂ ಹಿಂದಿನ ಜನರೇಷನ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ.
ಓ ಹಾ
ಹಿಂದೆ ಹಣದ ಅಭಾವ ಇತ್ತು, ಯಾರಲ್ಲೂ ಕಿಸೆಯಲ್ಲಿ ಹಣ ಇರಲಿಲ್ಲ, ತಂದೆ ತಾಯಿಯವರು ಕೂಡ ಬಡತನ.
ಓಕೆ
ಈಗ ಯಾರೇ ಆದ್ರೂ ಕೂಡ ಮಕ್ಕಳ ಭವಿಷ್ಯದ ಕಡೆಗೆ ಚಿಂತನೆ ಮಾಡ್ತಾರೆ.
ಹಾ
ಈಗ ಎಸ್ ಎಸ್ ಎಲ್ ಸಿ ಆದ ಮೇಲೆ ಪಿ ಯು ಸಿ ಶಿಕ್ಷಣಕ್ಕಾಗಿ ಲಕ್ಷಾಂತರ ಸುರಿಯುವವರಿದ್ದಾರೆ.
ಹೌದು
ವೈದ್ಯಕೀಯ ಶಿಕ್ಷಣ, ಇಂಜಿನಿಯರಿಂಗ್ ಶಿಕ್ಷಣ, ಬೇರೆ ಬೇರೆ ಶಿಕ್ಷಣದ ಕಡೆಗೆ ಹಾತೊರೆಯುವವರಿದ್ದಾರೆ. ಆದ್ರೆ ಅರವತ್ತಕ್ಕಿಂತಲೂ ಹೆಚ್ಚು ಜನ ಇವತ್ತು ಡಿಗ್ರಿ ಮಾಡಿ ಮನೆಯಲ್ಲಿ ಕೂತಿದ್ದಾರೆ. ನಾ ತೋರೆ ನಾನು ಹೇಳ್ತೀನಿ, ಯಾರು ಡಿಗ್ರಿ ಮಾಡಿದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ನಿರುದ್ಯೋಗಿಗಳಾಗಿರುವುದಕ್ಕಿಂತ ಅವರನ್ನು ಕೌಶಲ್ಯಾಧಾರಿತವಾಗಿ ಮಾಡಿದ್ರೆ ಈಗ ಲಾಂಡ್ರಿ ಸುಮ್ಮನೆಲ್ಲ.
ಎಸ್ ಎಸ್ ಹಾ
ವಿಜಯ ಸಂಕೇಶ್ವರ ಅವರನ್ನ ತಗೊಳ್ಳಿ, ಅಂತಹ ನೂರಾರು ಉದ್ಯಮಿಗಳು ಬೆಳೆದ ರೀತಿಯನ್ನು ನೋಡಿ. ಆಗಿನ ಕಾಲಕ್ಕೆ ಅವರ ಕುಟುಂಬ ಮತ್ತು ಅವರ ಸಮಾಜ ಅವರನ್ನು ನಿರ್ಲಕ್ಷಿಸಿದರು ಕೂಡ ಅವರು ಇವತ್ತು ಉದ್ಯಮಿಗಳಾಗಿ ಸಾವಿರಾರು ಕೋಟಿ ರೂಪಾಯಿ ಉದ್ಯಮಿಗಳಾಗಿದ್ದಾರೆ.
ಹೌದು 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 ಗೊತ್ತು ಗೊತ್ತು ಹ್ಞೂ ಗೊತ್ತು ಹೌದು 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 ಆ ರೇಂಜ್ಗೆ ಇದಿದೆ.
ನಿಮ್ಗೆ ಮಾವಳ್ಳಿ ಟಿಫಿನ್ ರೂಮ್ ಅವರು ಎಂ ಟಿ ಆರ್ ಇವತ್ತು ಹೇಗೆ ಬೆಳೆದರು, ಹೇಗೆ ಬೆಳೆದರು? ಯಾಕಂದ್ರೆ ನಾವು ಅದನ್ನ ಆರಂಭದಲ್ಲಿ ಕ್ಷಣಿಕ ಅಂತ ತೆಗೆದುಕೊಳ್ತೀವಿ, ಆರಂಭದಲ್ಲಿ ಅದು ಏನು ಅಲ್ಲ ಅಂತ ತೆಗೆದುಕೊಳ್ತೀವಿ.
ಹಾ ಹೌದು
ಶಿಕ್ಷಣ ಸಂಸ್ಥೆಗಳು, ಉದ್ಯಮಗಳಿರ್ಬೋದು, ಬೇರೆ ಬೇರೆ ಆಯಾಮಗಳಲ್ಲಿ ದೇಶದ Karnataka ರಾಜ್ಯವನ್ನೇ ತೆಗೆದುಕೊಂಡ್ರು ಕೂಡ ಅಲ್ಲಿ ಆರಂಭ ಶೂನ್ಯದಿಂದ.
ಓಕೆ
ಯಾರನ್ನೇ ಕೇಳಿ ನಾನು ಶೂನ್ಯದಿಂದ ಮುನ್ನೂರ ಇಪ್ಪತ್ತು ರೂಪಾಯಿನ ಕಿಸೆಯಲ್ಲಿತ್ತು ಅಂತ ಹೇಳ್ತಾರೆ.
ಹಾ
ಯಾರನ್ನ ಕೇಳಿದ್ರು ಅದು ಅದು ಆರಂಭವಾಗಿದ್ದೇ ಸೊನ್ನೆಯಿಂದ.
ಹೌದು
ಸೊನ್ನೆ ಇಲ್ಲದ್ರೆ ಜೀವನ ಇಲ್ಲ. ಪಕ್ಕದಲ್ಲಿ ನಮ್ಮ ಸಾಧನೆ ಒಂದಾಗಿ ನಿಲ್ತದೆ, ಆಗ ಹತ್ತು ಆಗ್ತದೆ, ಇನ್ನೊಂದು ಸೊನ್ನೆ ಅದು ಎರಡಾಗ್ತದೆ, ನೂರಾಗ್ತದೆ.
ಹೌದು ಕರೆಕ್ಟ್.
ಸೊನ್ನೆಗಳೇ ಸೇರಿಯೇ ಇವತ್ತು ದೊಡ್ಡ ದೊಡ್ಡದಾಗಿರೋದು, ಜಗತ್ತು ನಿರ್ಮಾಣ ಆಗಿರೋದು.
ಎಸ್ ಅಂದ್ರೆ ನೀವು ಹೇಳೋದು ಈ ಫೀಲ್ಡ್ ಅಲ್ಲಿ ತುಂಬಾ ಲಾಭ ಇದೆ ಹಂಗಾದ್ರೆ.
ಲಾಭ ಈಗ ಇದೆ, ಈಗ ಇದೆ.
ಹಾ
ನನ್ನ ಬಾಲ್ಯದ ದಿನಗಳಲ್ಲಿ ಅದು ಇರಲಿಲ್ಲ.
ಇರ್ಲಿಲ್ಲ.
ನನ್ನ ಬಾಲ್ಯದ ದಿನಗಳಲ್ಲಿ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ನೋಡಿದ್ರೆ ಅದು ಲಾಭದಾಯಕವಾಗಿರ್ಲಿಲ್ಲ.
ಹಾ ಈಗ ಒಂದ್ ಒಂದ್ ಪ್ರಶ್ನೆ ಬರುತ್ತೆ ಸರ್, ಹಂಗಾದ್ರೆ ಎಷ್ಟು ದುಡಿಬಹುದು ಸತೀಶ್ ಸಾಲ್ಯಾನ್ ಅವರು?
ಹಾ,
ಲಕ್ಷ ದುಡಿತಾರ, ಕೋಟಿ ದುಡಿತಾರ?
ದುಡಿಬಹುದು. ಯಾಕಂತ ಹೇಳಿದ್ರೆ ನಾನು ಹೇಳ್ತೀನಿ, ಈಗ ಒಬ್ಬ ಒಂದು ಕುಟುಂಬ, ಗಂಡ ಹೆಂಡತಿ ಮತ್ತು ಇಬ್ರು ಮಕ್ಕಳಿದ್ರು ಕೂಡ ಅವರಿಗೆ ಒಂದು ಸಾವಿರ ನೆಟ್ಟಾಗಿ ಲಾಭ ಬರ್ತದೆ ದಿನಕ್ಕೆ.
ಹಾ ಓಕೆ ಹಾ
ಯಾಲ್ಲಿಗೆ ಹೋಗೋದು ಬೇಡ, ಅಂಗಡಿ ಮಾಡೋದು ಬೇಡ, ಮನೆಯಲ್ಲಿ ಮಾಡ್ಬೋದು, ಮನೆಯಲ್ಲೇ ಒಂದು ಸಾವಿರ ಆದಾಯ ಬರುವಾಗೆ ನಾನು ಹೇಳಿಕೊಡ್ತೇನೆ.
ಮನೆಯಲ್ಲೇ. ಅದಕ್ಕೆ ನೀವು ಐಡಿಯಾ ಕೊಡ್ತೀರಾ? ಹಾ ವಾ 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 ಮನೆಯಲ್ಲೇ ಈ ಮೂಡುಬಿದ್ರೆಗೂ ಬರೋದು ಬೇಡ,
ಮನೆಯ ಖರ್ಚು ಹೋಗಿ ಅವರಿಗೆ ಆ ಮನೆಯಲ್ಲಿ ಎಲ್ಲಿಗೂ ಬರೋದು ಬೇಡ. ಮನೆಯಲ್ಲಿ ಅಂದ್ರೆ ಅವ್ರಿಗೆ ತರಬೇತಿಯನ್ನು ಪಡೆಯದಿದ್ರೆ ಏನಾಗ್ತದೆ ಅಂದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ. ಈಗ ಈಗ ಹಿಂದಿನ ಹಾಗೆ ಬಟ್ಟೆಗಳಲ್ಲ, ಎವ್ರಿ ಕ್ಲೋತ್ is delicate.
ತರಬೇತಿ ಪಡಿಬೇಕು. Okay,
ಈಗ ಬಟ್ಟೆಗಳು ವೆರಿ ಕಾಸ್ಟ್ಲಿ ಇದೆ. ಒಂದು ಶರ್ಟಿಗೆ ನಾಲ್ಕೂವರೆ ಸಾವಿರ, ಒಂದು ಪ್ಯಾಂಟಿಗೆ ನಾಲ್ಕೂವರೆ ಸಾವಿರ, ಸೀರೆಗಳು ಹತ್ತು ಮೂವತ್ತು ಸಾವಿರ ಬೆಲೆ ಇದೆ.
ಹೌದು, ಕರೆಕ್ಟ್. ಹಾ ಹೌದು,
ನಾವು ಅದನ್ನ ಕ್ರಮಬದ್ಧವಾಗಿ ಅದನ್ನು ಕಸ್ಟಮರ್ಗೆ ನಾವು ಕೊಟ್ರೆ ಗ್ರಾಹಕ ಸಂತೃಪ್ತ ಗ್ರಾಹಕ ಒಂದು ಐದು ರೂಪಾಯಿ ಜಾಸ್ತಿ ಕೊಡ್ತಾನೆ.
ಹಾ ಓಕೆ, ಹಾ ಓಕೆ.
ಹಿಂದೆ ಹಾಗಲ್ಲ, ಚರ್ಚೆ ಇತ್ತು, ಈಗ ಚರ್ಚೆ ಇಲ್ಲ. ನೀವು ಕೊಡುವ ಸೇವೆಯನ್ನು ಆಧರಿಸಿ ನಿಮಗೆ ಆದಾಯದ ಮೂಲಗಳು ಬರ್ತವೆ.
ಹಾ ಈಗ ಈಗ ಇನ್ನೊಂದು ಪ್ರಶ್ನೆ ನಂದು.
ಹಾ
ಈಗ ನಿಮ್ಮ ಹತ್ರ ತರಬೇತಿ ಪಡಿಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ನಂಬರ್ ಅನ್ನು ನಾನು ಕೊಟ್ಟಿದ್ದೀನಿ, ಯಾರಾದ್ರೂ ತರಬೇತಿ ಪಡೆಯೋರಿದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಸರಿ. ಸರಿ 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 ಸರಿ
ಈ ತರಬೇತಿಗೆ ಏನಾದ್ರೂ ನೀವು ದುಡ್ಡು ಚಾರ್ಜಸ್ ಮಾಡ್ತೀರಾ ಅಥವಾ ನೀವೇ ದುಡ್ಡು ಕೊಟ್ಟು ಕಳಿಸ್ತೀರಾ ಹೆಂಗೆ?
ಅಲ್ಲ ಅಲ್ಲಲ್ಲ, ತರಬೇತಿಗೆ ಅಂತ ನಾವು ಕೊಡುದಿಲ್ಲ.
ಹಾ ಹಾ
ಅವ್ರ ಊಟ ಮತ್ತು ವಸತಿಗೆ ಅವರು ವ್ಯವಸ್ಥೆ ಮಾಡಿಕೊಡ್ಬೇಕು.
ಅದು ಹಾ
ಅದು ಅವರದ್ದು. ಒಂದು ತಿಂಗಳು ಎರಡು ತಿಂಗಳು ಆದ್ಮೇಲೆ ಅವರು ತರಬೇತಿ ಪಡಿತಾರೆ.
ಹಾ
ಆಮೇಲೆ ಅವರು ಇಲ್ಲಿ ಉದ್ಯೋಗ ಮಾಡಬಹುದು ನಮ್ಮಲ್ಲೇ.
ಓ ಮತ್ತೆ ದುಡಿಯೋಕೆ ಶುರು ಮಾಡ್ಬೋದು.
ದುಡುಗ ಅವರ ಆದಾಯ ಇಮ್ಮಡಿ ಆಗ್ತದೆ.
ಹಾ ಓಕೆ
ಅವರು ಏನು ಇಲ್ಲಿ ಊಟಕ್ಕೆ ತಿಂಡಿ ಖರ್ಚಾಯ್ತು ಅಂತ ಹೇಳ್ತಾರೋ ಅದು ಇಮ್ಮಡಿ ಆಗತ್ತೆ.
ಓಕೆ ಹಾ ಹಾ
ಇಮ್ಮಡಿ ಆಗಿ ಅವರೊಂದು ಸ್ವಲ್ಪ ಹಣವನ್ನು ಪಾಕೆಟ್ ನಲ್ಲಿ ಇಟ್ಕೊಂಡು ಹೊರಗೆ ಹೊರಗೆ ಹೋಗ್ಬೋದು.
ಅಂದ್ರೆ ಇಲ್ಲ.
ಅವರಿಗೆ ಉದ್ಯೋಗನೇ ಇಲ್ಲ, ಇಲ್ಲಿ ಸಾಕಾಯ್ತು, ಇನ್ನೊಂದು ಸ್ವಂತ ಮಾಡಬೇಕು ಅಂತ ಹೇಳಿದ್ರೆ ಮಾರ್ಗದರ್ಶನ ಮಾಡ್ತೀವಿ.
ಹಾ ಓಕೆ
ಯಾರ್ಯಾರು ಹಣಕಾಸಿನ ಇದಕ್ಕೆ ತೊಂದರೆಗಳೇ ಇಲ್ಲದೆ ಹಾಗೆ ಅವ್ರಿಗೆಲ್ಲವನ್ನ ಮಾಹಿತಿ ಕೊಟ್ಟು ಸಲಹೆ ಕೊಟ್ಟು ಅವರನ್ನ ಒಂದು ಸ್ವಂತ ಕಾಲ ಮೇಲೆ ನಿಲ್ಲುವ ಹಾಗೆ ನಾವು ಮಾಡ್ತೀವಿ.
ಹಾ
ಅದಕ್ಕೆ ನಾವು ಕೊಡುದು ಬೇಡ ತರಬೇತಿಗೆ ಅಥವಾ ಅವರಿಗೆ.
ಓ ಹೋ ಹೋ ಅದೆಲ್ಲ ಫ್ರೀ.
ಹೌದೌದು, ನಾವು ಅವರಿಗೆ ಈಗ ಬಿಜಾಪುರದಲ್ಲಿದ್ದಾರೆ, ಅವರಿಗೆ ನಾವು ಸಲಹೆ ಕೊಡೋದಕ್ಕೆ ನಮಗೇನು ಕೊಡ್ಬೇಕಿಲ್ಲ.
ಹಾ ಓಹೋ ಅದು ಫ್ರೀ.
ಆ ಅದು ಮತ್ತೆ ಇಲ್ಲಿ ಟ್ರೈನಿಂಗ್ ಮಾಡ್ತೀವಿ.
ಓಕೆ ಹಾ ಹಾ
ಯಾಕಂದ್ರೆ ಅವರು ನೋಡಿ, ಒಂದು ಜಗತ್ತೇ ನಾಟಕ ರಂಗ ಅಂತ ಹೇಳ್ತಾರೆ.
ಹೌದು.
ಪ್ರತಿಯೊಂದು ಕ್ಷೇತ್ರದಲ್ಲಿನ ಪರಿಣತರನ್ನ ಕರೆಸಿ ಒಂದು ಗಂಟೆ ಇದು ಕೆಲಸದ ಜೊತೆಗೆ ಆರ್ಥಿಕ ನಿರ್ವಹಣೆ ಹೇಗೆ, ನೀವು ಸಾಹಿತ್ಯ ಕೃತಿಗಳನ್ನ ಓದುವುದು ಓದುವುದರಿಂದ ನಿಮಗೇನು ಲಾಭ ಇದೆ, ನೀವು ಬ್ಯಾಂಕ್ ಮೇಂಟೆನೆನ್ಸ್ ಹೇಗೆ ಮಾಡಬೇಕು, ಲೋನ್ ಹೇಗೆ ತೆಗಿಬೇಕು, ಎಲ್ಲೆಲ್ಲಿ ಸಿಗ್ತದೆ, ಏನೇನಾಗ್ಬೇಕಂತೇಳಿ ಚಾರ್ಟರ್ಡ್ ಅಕೌಂಟೆಂಟ್ಗಳನ್ನ ಇಂಥ ಹಲವು ಹತ್ತು ಹಲವು ಕ್ಷೇತ್ರಗಳ ಪ್ರಮುಖರನ್ನ ದಿಗ್ಗಜರನ್ನ ಕರೆಸಿ ಅವರಿಗೆ ಮಾರ್ಗದರ್ಶನ ಮಾಡುವಂತ ಕೆಲಸವನ್ನು ನಾವು ಮಾಡ್ತೇವೆ.
ಹಾ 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 ಓಕೆ ಹ್ಮ್ ಹ್ಮ್ ಹ್ಮ್
ಅದು B everything is free, everything free.
ವಾ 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 ಎಲ್ಲ Okay
ನಾವು ಕುಂಟರು, ಅಂಗವಿಕಲರು, ಯಾವುದೇ ಕಾಸ್ಟು, ಲಿಂಗ ಯಾವುದೇ ಭೇದವಿಲ್ಲದೆ ಎಲ್ಲವನ್ನ ಇಲ್ಲಿ ಮಾಡ್ತೀವಿ.
ಹಾ ಹಾ
Karnataka ದಲ್ಲಿ ಸಮಸ್ಯೆ ನೀಗತಕ್ಕಂತ ಕೆಲಸ ಆಗಬೇಕು.
ಹಾ
ಎಲ್ಲಾ ಲಾಂಡ್ರಿಗಳನ್ನ ನೀವು ಸಂದರ್ಶನ ಮಾಡಿಕೊಡಿ.
ಓಕೆ ಹೌದು
ಅಲ್ಲಿ ಕೆಲಸಗಾರರ ಕೊರತೆ ಇದೆ. ಆ ಕೆಲಸಗಾರರ ಕೊರತೆಯನ್ನು ನೀಗಿಸುವುದಕ್ಕಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲಿಂದ ತರಬೇತಿ ಪಡೆದವರು ನಿಮ್ಮಲ್ಲಿ ಕಳಿಸ್ತೀವಿ.
ಹಾ ಓಕೆ ಓಕೆ ಓ ಹೋ ಹೋ ಇವತ್ತು I T B ಟಿಯಲ್ಲಿರೋ ರೇಂಜಿಗೆ ನಿಮ್ಮ ಸಂಬಳ ಇದೆ ಅನ್ನೋದು ಕೇಳಿದೆ ನಾನು.
ಒಳ್ಳೆಯ ಸಂಬಳ ಸಾರ್, ಒಳ್ಳೆಯ ಸಂಬಳ ಇದೆ, ಏನಿಲ್ಲ ಏನಿಲ್ಲ. ಮತ್ತೆ ಕಂಪ್ಯೂಟರ್ ಎದುರು ಕೂತು ನಿಮ್ಗೆ ಮೆಂಟಲಿಸ್ಟ್ ಇದಾಯ್ತು, ಆರೋಗ್ಯ ಇದಾಯ್ತು, ಮತ್ತೆ ಮೆಡಿಕಲ್ ಹೋಗ್ಬೇಕಂತ ಹೇಳೋದಕ್ಕೆ ಏನಿಲ್ಲ.
ಹ್ಮ್
ನಿಮ್ಮ ಶಾರೀರಿಕ, ನಾನೀಗ ಸಿಕ್ಸ್ಟಿ ಹತ್ತಿರ ಹತ್ತಿರ ಆಗ್ತಾ ಇದ್ದೇನೆ.
ಹಾ ಹಾ
ನಾನು ಶಾರೀರಿಕವಾಗಿ ಮೆಂಟಲಿ ನಾನು ಸಬಲನಾಗಿದ್ದೇನೆ, ಯಾವುದೇ ನನಗೆ ತೊಂದರೆ ಇಲ್ಲ.
ಹೌದು ಹಾ ಎಸ್ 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 ಹಾ ಹಾ ಹಾ
ಈಗಲೂ ದುಡಿತೇನೆ ನಾನು. ಈಗಲೂ ದುಡಿತೇನೆ. ಆರೋಗ್ಯಪೂರ್ಣ ಜೀವನ ನಡೆಸೋಕೆ ಯಾವುದೇ ಕೊರತೆ ಇಲ್ಲ, ಉಣ್ಣುವುದಕ್ಕೆ ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಅನೇಕ ಉದ್ಯೋಗ ಇದ್ದವರು ಕೂಡ ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ.
ಹಾ ಹಾ ಓಕೆ.
ಇದರಿಂದ ಹೊರಬನ್ನಿ ಅಂತೇಳಿ ನಾನು ನಾಡಿನ Karnataka ದ ಯುವಕರಿಗೆ ಯುವತಿಯರಿಗೆ ಹೇಳ್ತೇನೆ. ನೀವು ಸಂಸಾರ ಯುವಕ ಯುವತಿಯರು ಬೇಕಾಗಿಲ್ಲ.
ವಾವ್ ವಾವ್.
ನೀವು ನಲವತ್ತೈವತ್ತೈದು ಇನ್ನೇನು ಲಾಂಡ್ರಿ ಮಾಡುದು ಇಲ್ಲ.
ಹಾ
ವಿದಿನ್ ಶಾರ್ಟ್ ಪೀರಿಯಡ್ ಎರಡು ಮೂರು ತಿಂಗಳಲ್ಲಿ ನೀವು ಕಲೀರಿ.
ಹಾ
ಎರಡು ಮೂರು ತಿಂಗಳು ಇಲ್ಲೇ ಕೆಲಸ ಮಾಡಬೇಕಾದ್ರೆ, ಇಲ್ಲೆಂದ್ರೆ ಹೊರಭಾಗದ ಕೆಲಸ ಮಾಡಿ ನಿಮ್ಮ ಜೀವನದ ಪಥವನ್ನ ನೀವೇ ಕಂಡುಕೊಳ್ತೀರಿ.
ಓಕೆ ಓಕೆ ಓಕೆ.
ಮಾರ್ಗದರ್ಶನ ನಾವು ಮಾಡ್ತೀವಿ.
ಹಾ
Karnataka ದಾದ್ಯಂತ ಉದ್ಯೋಗ ಸಾವಿರಾರು ಉದ್ಯೋಗ ಇದೆ.
ಓ ಓ
ದೊಡ್ಡ ದೊಡ್ಡ ಲಾಂಡ್ರಿಗಳಿದ್ದಾವೆ, ಅಲ್ಲಿ ಪರಿಣಿತರ ಸಂಖ್ಯೆ ಕಡಿಮೆ ಇದೆ.
ಹೌದು.
ಅವರು ಅಲ್ಲಿ ತರಬೇತಿ ಕೊಟ್ಟು ಅವರಿಗೆ ಹೇಳಿ ತಿದ್ದಿ ತೀಡಿ ಮಾಡುವುದಕ್ಕಿಂತ ನಿಮ್ಮಂತ ಕೌಶಲ್ಯಾಧಾರಿತ ಶಿಕ್ಷಣವನ್ನು ಪಡೆದು ಹೋದವರು ಅಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ.
ತುಂಬ ಜನ ಈ ಯಂಗ್ಸ್ಟರ್ಸ್ಗಳಿಗೆ ಒಂದು ಇರುತ್ತೆ ಸರ್, ನಾನು ಓದ್ಬಿಟ್ಟಿದ್ದೀನಿ, ಲಾಂಡ್ರಿ ಅಂದ್ರೆ ನಿಕೃಷ್ಟ ಆಗಿ ನೋಡೋರನ್ನ ನಾನು ನೋಡಿದ್ದೀನಿ, ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಇಲ್ಲ ಇಲ್ಲ, ಏನ್ ಹೇಳ್ತೀರಂದ್ರೆ, ನಮ್ಮಲ್ಲೇ ಡಿಗ್ರಿ ಮಾಡಿದವರಿದ್ದಾರೆ, ಮಾಸ್ಟರ್ ಡಿಗ್ರಿ ಮಾಡಿದವರು.
ಅಂಥವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಅಂತ? ಹಾ ಹಾ
ನಾನು ಕಾಲೇಜ್ ಹೋಗೋ ದಿನಗಳಲ್ಲಿ ಬಸ್ನಲ್ಲಿ ಟಿಕೆಟ್ ಕೊಡ್ತಾ ಇದ್ರು.
ಹಾ ಹಾ
He's M A graduate, post graduate.
correct correct. ಹಾ ಹಾ
ಏನ್ ಮಾಡ್ತೀರಿ? ಅದಕ್ಕೆ ಬರೋದಿಲ್ವಾ? ಇದು ಸ್ವಚ್ಛಗೊಳಿಸೋದು.
ಇನ್ನೊಂದಿದೆ, ಬೆಂಗಳೂರಿಗೆ ಕಳಿಸಿ, ಇಲ್ಲಿ ಇಂಜಿನಿಯರಿಂಗ್ ಮಾಡಿಬಿಟ್ಟು ಬೆಂಗಳೂರಿಗೆ ಕಳಿಸಿ ಅಪ್ಪ ಅಮ್ಮನೇ ದುಡ್ಡು ಹಾಕೋರನ್ನು ನಾವು ನೋಡಿದೀವಿ.
ಹೌದು ಹೌದು, ಅಲ್ಲಿ ಸಿಗುವ ಸಂಬಳ ಸಾಕಾಗದೆ ಇಲ್ಲಿಂದನೇ ತಂದೆ ತಾಯಿ ಹಣ ಕಳಿಸೋ ನಮ್ಗೆ ಗೊತ್ತಿದೆ, ನಮ್ಗೆ ಹೇಳಿದ್ದಾರೆ.
ಹಾ ಹೌದು ಹೌದು ಕರೆಕ್ಟ್ ಕರೆಕ್ಟ್ ಹೌದು.
ಗೌರವದ ಪ್ರಶ್ನೆ, ಮರ್ಯಾದೆಯ ಪ್ರಶ್ನೆ ಅಂತ ಹೇಳ್ತಾರೆ. ಅದಕ್ಕೆ ಗೌರವ ಮರ್ಯಾದೆ, ನಾವು ದುಡಿದು ತಿನ್ನುವುದಕ್ಕೆ ಯಾವುದೇ ಇದಿಲ್ಲ, ಯಾವುದೇ ಇದಿಲ್ಲ.
ಇಲ್ಲ ಇಲ್ಲ ಹೌದು. ಅದೇ ಪರ್ಪಸ್ಲಿ ನಾನು ಈ ವಿಡಿಯೋನ ಮಾಡಿರುವಂಥದ್ದು.
ದೊಡ್ಡ ದೊಡ್ಡ ಹೌದು,
ಇಲ್ಲಿ ಯಾರು ಬೇಕಾದರೂ ಮಾಹಿತಿಯನ್ನ ಪಡ್ಕೋಬಹುದು. ನೀವೇನಾದ್ರೂ ಸ್ವಂತವಾಗಿ ಮಾಡಬೇಕು ಅಂತ ಹೇಳಿದ್ರೆ ಟ್ರೈನಿಂಗ್ ತಗೊಂಡು ಮಾಡಿ ಅಲ್ವಾ?
ಆ ಟ್ರೈನಿಂಗ್ ತಗೊಂಡು ಮಾಡಿ.
ಯಾಕಂತ ಹೇಳಿದ್ರೆ ನಮ್ದು ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರ್ಬೇಕು.
ಹೌದು ಹೌದು,
ನಾವು ಕೊಡುವಂತ ಟೈಮಿಂಗ್ ಇರುತ್ತಲ್ಲ, ಈಗ ಒಂಬತ್ತು ಗಂಟೆ ಕೊಡ್ತೀನಿ ಅಂದ್ರೆ ಎಂಟು ಮುಕ್ಕಾಲು ಕೊಟ್ರೆ ಇನ್ನೂ ಒಳ್ಳೇದು. ಇವತ್ತೆಲ್ಲ ತುಂಬಾ ಫಾಸ್ಟ್ ಆಗಿಬಿಟ್ಟಿದ್ದಾರೆ ಸರ್.
ಒಳ್ಳೇದು ಒಳ್ಳೇದು ಒಳ್ಳೇದು. ಹೌದು ಹೌದು
ಅದ್ರ ಜೊತೆಗೆ ಈಗ ನಿಮ್ಮ ನೀವು ಬಾಲ್ಯದಿಂದಲೂ ಕೂಡ ಈ ಕೆಲಸವನ್ನು ಮಾಡ್ತಿರೋದು, ನಮ್ಗೆ ಒಂದು ವರ್ಕ್ ನಿಮ್ಮ ಕೈಯಿಂದ ಮಾಡಿ ತೋರಿಸಿ.
ಹೌದು, ಬಲ್ಲೆ ಮಾಡಿ. Yes sir, yes sir, yes sir.
ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಈ ಮಿಷಿನ್ ನೋಡಿದ್ದೀನಿ ಸರ್, ಈ ತರ ಇದು ಐರನ್ ಮಾಡೋರು ನೋಡಿದ್ದೀನಿ ನಾನು.
ಹಾ, ಸರಿ ಸರಿ. ಇದು ಹಿಂದೆ ನಾನು,
ಇಲ್ಲಿ ನಿಮ್ಮಲ್ಲಿಗೆ ಬಂದ್ರೆ ಈ ತರ ಏನೋ ಡಿಫ್ರೆಂಟ್ ಆಗಿ ಇಟ್ಕೊಂಡಿದ್ದೀರಾ, ಇದು ಏನು ಅನ್ನೋದನ್ನು ನಮ್ಮ ವಿಡಿಯೋದಲ್ಲಿ ನೀವು ತೋರಿಸಿ ಸರ್. ಹಾ ಹಾ ಓಕೆ ಓಕೆ
ಹೌದು, ಇದು ನಾನೀಗ ಹಿಂದೆ ಮಸಿಯ ಇದ್ದಿಲ್ನ ಇಸ್ತ್ರಿಲ್ಲ ಹಾಕ್ತಿದ್ವಿ, ಇದ್ದಿಲು. ಆದ ಮೇಲೆ ಇದಕ್ಕೆ ಕನ್ವರ್ಟ್ ಆಯ್ತು ಎಲೆಕ್ಟ್ರಿಕಲ್ ಇಸ್ತ್ರಿ.
ಹಾ ಹಾ ಹಾ
ಇದು ಎಲೆಕ್ಟ್ರಿಕಲ್ ಇಸ್ತ್ರಿಯಿಂದ, ಇದು ಕಾಟನ್, ಈಗ ಡೆಲಿಕೇಟ್ ಬಟ್ಟೆಗಳು, ತುಂಬಾ ಸಾಫ್ಟ್ ಇದೆಲ್ಲ ಬಟ್ಟೆಗಳು, ಇದರಿಂದ ಸ್ವಲ್ಪ ಹೀಟ್ ಆಗುತ್ತೆ ಅನ್ನೋದಕ್ಕೆ ಮತ್ತೆ ಫಾಸ್ಟ್ ಆಗೋದಿಲ್ಲ ಅನ್ನೋದಕ್ಕೆ ಇದು ಈಗ ಸ್ಟೀಮ್ ಪ್ರೆಸ್ ಬಂದಿದೆ.
ಓಕೆ ಓಕೆ ಹ್ಮ್ ಓಕೆ. ಮತ್ತೆ ಇದು ವೆಯ್ಟ್ ಬೇರೆ ಜಾಸ್ತಿ ಇರುತ್ತಲ್ಲ?
ವೆಯ್ಟ್ ಬೇರೆ ಜಾಸ್ತಿ ಇದೆ. ಹೌದೌದು, ಚೆನ್ನಾಗಿ ಆಗಿದೆ.
ಓ, ಎಷ್ಟು ವೆಯ್ಟ್ ಇದೆ?
ಇದು ಎಂಟೂವರೆ ಕೆಜಿ ಇದೆ, ಎಂಟೂವರೆ ಕೆಜಿ ಇದೆ.
ಅಪ್ಪ, ಎಂಟೂವರೆ ಕೆ ಜಿ.
ಇದಕ್ಕಿಂತ ಸಣ್ಣದು ಬರ್ತದೆ, ಸಣ್ಣದು ಬರ್ತದೆ ಇದಕ್ಕಿಂತಲೂ.
ಓ ಮೈ ಗಾಡ್. ಹಾ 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 ಓಕೆ.
ಇದು ಇದಕ್ಕೆ ವೆಯ್ಟ್ ಬೇಕಾಗ್ತದೆ, ಕಾಟನ್ ಶರ್ಟ್ಗಳೆಲ್ಲ ಇದಕ್ಕೆ ಬೇಕಾಗ್ತದೆ.
ಹಾ ಎಸ್ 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 ಹಾ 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 ಓ,
ಇದು ಮಾಡಿ. ಇದು ಏನಂತ ಹೇಳಿದ್ರೆ ಡೆಲಿಕೇಟ್ ನಿಮ್ಗೆ ಇದನ್ನ ಬಹಳ ಇದರಲ್ಲಿ ಇದು ಶರ್ಟ್ಗಳು ಸೌಂಡ್ ಅಂದ್ರೆ ಏರ್ ಸ್ಟೀಮ್ ಸ್ಟೀಮ್ ಉಂಟಲ್ಲ ನೋಡಿ, ಬಿಸಿ ಇರ್ತದೆ, ಇಷ್ಟು ಬಿಸಿ ಇರ್ತದೆ.
ಏನದು ಸೌಂಡ್ ಬಂತಲ್ಲ? ಹಾ ಓಕೆ. ಓ ಹೋ ಹೋ ಹೋ. ಅಲ್ಲ, ಬಿಸಿ ಇರುತ್ತೆ ಹೌದು, ಅದೇನು ನೀರಾ ಅದು?
ನೀರು ನೀರು ಇಲ್ಲಿ ನಾವು ನೀರು ಹಾಕ್ತೀವಲ್ಲ, ನೀರು ಡೈರೆಕ್ಟ್ ಅಲ್ಲಿಗೆ ಇದಕ್ಕೆ ಸ್ಟೀಮಿಗೆ ಹೋಗ್ತದೆ.
ಓಕೆ ಓಕೆ
ಅಲ್ಲಿ ಸ್ಟೀಮ್ ಅಲ್ಲಿ ಬಿಸಿ ಆಗ್ತದೆ.
ಓಕೆ ಅಲ್ಲ ಓಕೆ ಓಕೆ ಹಾಂ.
ಬಿಸಿ ಆಗಿದ್ದಕ್ಕೆ ನಾವು ಬಟನ್ ಒತ್ತಿದ ಕೂಡಲೇ ಅದು ಹೊರಗೆ ಬರ್ತದೆ. ಅರ್ಥ ಆಯ್ತಲ್ಲ?
ಓ ಹೋ ಹೋ ಓ, ಎಲ್ಲಿ ಇಲ್ಲಿ ನಿಮ್ಮ ಕಾಲ ಹತ್ರ ನೀವು ಪ್ರೆಸ್ ಮಾಡಬೇಕಾ?
ಇದು ನೋಡಿ, ಸ್ಟೀಮ್ ನೀರಿನ ಪಾಸೆ ಹೇಳ್ಕೊಳ್ತದೆ. ಅದು ಪ್ರೆಸ್ ಮಾಡಿದ್ರೆ ಅದು ಎಳ್ಕೊಂಡು ಹೊರಗೆ ಬಿಡ್ತದೆ,
ಓಕೆ ಓಕೆ, ನೀವಲ್ಲಿ ಪ್ರೆಸ್ ಮಾಡ್ತೀವಿ, ಮಾಡಿ ಇನ್ನೊಂದ್ಸಲ. ಓ ಓಕೆ ಓಕೆ ಹಾಂ, ಹೊರಗೆ ಬರುತ್ತೆ.
ಅದು ಅಲ್ಲಿಂದ ಹೊರಗೆ ಬರ್ತದೆ. ಹೌದು, ನೀವು ಕರೆಕ್ಟ್ ಆಗಿ ಇದನ್ನ, ಇದು ಬಹಳ ಈಸಿ ಮತ್ತೆ ಲೈಟ್ ವೇಟ್ ನೋಡಿ, ಇದು ವೇಟ್ ಏನಿಲ್ಲ, ತಗೊಳ್ಳಿ.
ಓಕೆ ಹಾಂ ಹಾಂ, ನೋಡೋಣ, ವೆಯ್ಟ್ ನೋಡೋಣ.
ನಾನು ಮಾಡ್ಬೋದಾ?
ಹಾ, ಮಾಡುವ ನೋಡಿ, ಇದನ್ನು ಬಟನ್ ಒತ್ತಬೇಕು.
ಓಹೋ, ಇಲ್ಲಿಯಾ?
ಹಾ, ಬಟನ್. ಹಾ,
ಈ ಒತ್ಕೊಂಡೇ ಮಾಡಬೇಕು.
ಅದು ಒತ್ತಿದ್ರೆ ಇಲ್ಲಿ ಇದು ಇದು ಬರೋದಿಲ್ಲ, ಸ್ಟೀಮ್ ಬರೋದಿಲ್ಲ.
ಓಹೋ ಹೋ, ಸೂಪರ್.
ನೋಡಿ, ಕ್ಲೀನ್ ಬಂತಲ್ಲ, ಬಂತು.
ಹಾ ಹಾ.
ಇದನ್ನು ತೆಗೆದಿದ್ದಕ್ಕೆ ಹಾಕಿದ್ರೆ ಆಯ್ತು ನೋಡಿ, ಇಷ್ಟು ಫಾಸ್ಟ್ ಆಗ್ತದೆ.
ಒಂದ್ ಶರ್ಟ್ ಮಾಡೋಕೆ ಎಷ್ಟು, ಒಂದ್ ನಿಮಿಷ ಬೇಕಾಗುತ್ತಾ?
ಇಲ್ಲ, ನೀವು ಫಾಸ್ಟ್ ಅಂದ್ರೆ ಇದೆಲ್ಲ ಇದೆಲ್ಲ ಬಹಳ ಆರಾಮದಲ್ಲಿ ಆಗುತ್ತೆ ಸರ್.
ಹಾ, ಓಕೆ ಓಕೆ.
ಇದು ಬಹಳ ಆರಾಮ ಆಗ್ತದೆ.
ವಾ ವಾ ವಾ, ನೋಡಿ ಹೆಂಗ್ ಮಾಡ್ತಾರೆ ನೋಡಿ ಇವ್ರು ಐರನ್. ಇದು ಇದು ಎಲ್ಲಿದು ಸರ್ ಈ ಮಿಷನ್ ಇದು?
ಇದು ನಾವು ತಂದಿದ್ರು ತಂದಿರೋದು ಇದು ಬೆಂಗಳೂರು ಸಿಗ್ತದೆ, ಎಲ್ಲೂ ಸಿಗ್ತದೆ.
ಹಾ ಹಾ. ಈಗ ಅಪ್ಡೇಟ್ ಇರೋದು ಇದೇನಾ?
ಯಾವುದು?
ಈ ಈಗ ನಿಮ್ಮ ಫೀಲ್ಡ್ ಅಲ್ಲಿ ಅಪ್ಡೇಟ್ ಇರುವಂತ ಐರನ್ ಬಾಕ್ಸ್ ಇದೆ.
ಹೌದು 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 ಹೌದು
ಓಕೆ, ಅಷ್ಟೇ ಮುಗ್ದೋಯ್ತಾ ಅದು?
ಅದು ಮುಗಿದೋಯ್ತು ಅಷ್ಟೇ.
ಓಹೋ,
ಈಗ ತಿಕ್ಕಿ ತೀಡುವಂಥದ್ದೇನಿಲ್ಲ, ವೆರಿ ಫಾಸ್ಟ್ ಆಗುತ್ತೆ.
ಏನಿಲ್ಲ. ವಾವ್, ಹೆಂಗಾಗತ್ ನೋಡಿ ಅಲ್ಲಿ.
ಹೌದು, ಕಲಿಯೋದಕ್ಕೇನಿಲ್ಲ, ಮನಸ್ಸು ಮಾಡಿದರೆ ಮಾರ್ಗ, ಮನಸ್ಸಿದ್ದರೆ ಮಾರ್ಗ ಅನ್ನುವ ಹಾಗೆ ಬಹಳ ಫಾಸ್ಟು.
ಹಾ, ಓಕೆ, ಹೌದು ಸರ್.
ಮತ್ತು ಮಾಡ್ಬೋದು ಮಾಡ್ಬೋದು.
ಮನೆಯಲ್ಲೇ ಕೂತ್ಕೊಂಡು ಈಗ ಅವರ ಊರಿನ ಕೆಲವೊಂದು ಜನರ ಬಟ್ಟೆಗಳನ್ನ ಇಟ್ಕೊಂಡು ಇದನ್ನ ಮಾಡ್ಕೊಂಡು ಹೋಗ್ಬೋದಲ್ವಾ?
ಹೌದು, ನೂರು ಮನೆ ಸಿಕ್ಕಿದ್ರೆ ಸಾಕು, ಖಂಡಿತ ಮಾಡ್ಬೋದು, ಖಂಡಿತ.
ಹಾ, ಇದು ತುಂಬಾ ಖರ್ಚಾಗೋದು ಅಂತದೇನು ಇರಲ್ಲ ತಾನೆ?
ಅದೇ ಏನಿಲ್ಲ ಏನಿಲ್ಲ ಏನಿಲ್ಲ, ದೊಡ್ಡದು ಮಾಡ್ಬೇಕನ್ನೋರಿಗೆ ದೊಡ್ಡದು
ಹಾ ಹಾ. ತುಂಬಾ ಹೆಣ್ಮಕ್ಳಿಗೆ ಅಥವಾ ಮನೆಯಲ್ಲಿ ಹೊರಗಡೆ ಹೋಗಿ ಕೆಲಸ ಮಾಡೋಕ್ ಆಗದೆ ಇರುವವರಿಗೆಲ್ಲ ತುಂಬಾ ಹೆಲ್ಪ್ ಆಗ್ಬೋದು ಈ ವಿಡಿಯೋ.
ಬಹಳ ಪ್ಲಸ್ ಆಗ್ತದೆ.
ಹಾ ಹಾ, ಓಕೆ.
ಮತ್ತೆ ನಾವು ಮಹಿಳೆಯರಿಂದಲೇ ತರಬೇತಿ ಕೊಡಿಸುವುದು. ಇಲ್ಲ, ಈಗ ಮಹಿಳೆಯರಿದ್ದಾರೆ, ನಮ್ಮ ಮಿಸ್ಸಸ್ ಅದನ್ನು ಮಾಡ್ತಾಳೆ, ಅವಳು ಅವಳಿಗೆ ಏನು ಗೊತ್ತಿರ್ಲಿಲ್ಲ, ಅವರು ಮೂವತ್ತು ವರ್ಷದಲ್ಲಿ ಕಲಿತು ಅವಳೆಲ್ಲ ಮಾಡ್ತಾಳೆ.
ಹಾ ಹಾ ಹಾ, ಹೌದಾ? ಓಕೆ. ವಾ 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 ವಾ. ಸರ್, ನಿಮ್ಗೆ ಮೂಡುಬಿದ್ರೆ ಸುತ್ತಮುತ್ತ ಈ ಕಡೆ ಎಲ್ಲ ನಿಮ್ಮ ಶಾಪ್ಗೆ ಬರುತ್ತೆ. ಯಾಕಂದ್ರೆ ನಾನು ಇಲ್ಲಿ ಬಂದು ನಿಂತಾಗ ತುಂಬಾ ಜನ ಕಾರ್ಗಳಲ್ಲಿ ಬಂದ್ರು, ತುಂಬಾ ಜನ ಲಾಡ್ಜಿಂಗ್ ಅವರೆಲ್ಲ ಬಂದ್ರು.
ಅದು ಏನಂದ್ರೆ, ಹೌದು,
ಹಾ
ಅದು ಏನಾಗಿದೆ ಅಂದ್ರೆ ನಾವು ತುಂಬಾ ವರ್ಷದಿಂದ ಇದ್ದೀವಿ, ಒಂದು ಭರವಸೆ ನೀವು
ಹಾ ಹಾ, ಓಕೆ. ಈಗ ಮೂಡುಬಿದ್ರೆ ಅಕ್ಕಪಕ್ಕದಲ್ಲಿರೋರು ಯಾರಾದ್ರೂ ಲಾಂಡ್ರಿ ಶಾಪ್ನ ಹುಡುಕಾಡ್ತಿದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಹಂಗಾದ್ರೆ.
ಆ ಮಾಡ್ಬೋದು,
ಈಗ ನೋಡಿ, ಮೂಡುಬಿದ್ರೆ ಸುತ್ತಮುತ್ತ ಯಾರಾದ್ರೂ ಒಳ್ಳೆ ಲಾಡ್ಜಿಂಗ್ ಅವರು ಅಥವಾ ಈ ಹಾಸ್ಟೆಲ್ ಫೆಸಿಲಿಟೀಸ್ ಇರುವವರು, ಇವರೆಲ್ಲ ಏನಾದ್ರೂ ನಿಮ್ಗೆ ಒಳ್ಳೆ ಐರನ್ ಮಾಡುವವರು ಅಥವಾ ಬಟ್ಟೆಗಳನ್ನ ಒಗೆದು ವಾಶ್ ಮಾಡಿ ಜೊತೆಗೆ ಐರನ್ ಮಾಡ್ಕೊಡ್ಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಯಾರು ಬೇಕಾದ್ರು.
ಅದಕ್ಕೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಲ್ವಾ?
ಹೌದು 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 ಸರ್, ಬನ್ನಿ.
ಎಸ್, ಈಗ ರೆಡಿ ಆಯ್ತು ನೋಡಿ. Yes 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 yes,
ಹೌದು, ನಾವು ಇಲ್ಲಿ ಇಸ್ತ್ರಿ ಮಾಡಿದ ಬಟ್ಟೆಗಳನ್ನ ಇಲ್ಲಿ ತಂದು ನಾವು ಒಪ್ಪವರ್ಣವಾಗಿ ಇಡ್ತೀವಿ.
ಓಕೆ. ಹಾ, ಓಕೆ.
ಕಸ್ಟಮರ್ಸ್ ಬಂದ್ರೆ ಗೊತ್ತಾಗುತ್ತೆ, ಎಲ್ಲ ಬಟ್ಟೆಗಳು ಇಲ್ಲಿ ಒಪ್ಪವರ್ಣ ಬಂದು ಕಸ್ಟಮರ್ಸ್ ಕೊಂಡೋಗ್ತಾರೆ.
ಹಾ ಹಾ ಹಾ. ಈಗ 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 ಒಂದು ಫ್ಯಾಮಿಲಿ ಇದ್ರೆ ಅವ್ರು ಏನು ವಾಶ್ ಮಾಡೋ ಅವಶ್ಯಕತೆ ಇಲ್ಲ.
ಇಲ್ಲಿ
ನಿಮಗೆ ಕೊಟ್ರೆ ತಿಂಗಳ ತಿಂಗಳನ ವೀಕ್ಲಿ ವೀಕ್ಲಿನೋ ಏನೋ ಕೊಟ್ರೆ ಅದನ್ನ ವಾಶ್ ಮಾಡಿ ಐರನ್ ಮಾಡಿ ಅವ್ರಿಗೆ ಕೊಡ್ತೀರಾ.
ಹಾಗೂ ಹಾಗೂ ಕೊಡ್ತೀವಿ ನಾವು,
ಎಮ್ ಎನ್ ಸಿ ಕಂಪನಿಯಲ್ಲಿ ಇರೋರಿಗೆಲ್ಲ ಹೆಲ್ಪ್ ಆಗುತ್ತೆ ಅದು.
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ, ಖಂಡಿತ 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 ಖಂಡಿತ.
ಇದೆಲ್ಲ
ಇದೆಲ್ಲ ಕೋಟುಗಳು, ಸೂಟುಗಳೆಲ್ಲ, ಟ್ರೆಜರ್ಸ್ ಎಲ್ಲ, ಇದೆಲ್ಲವನ್ನ ಹಾಗೆ ನಾವು ಮಾಡಿಕೊಡೋದ್ರಿಂದ ಒಂದು ವಿಶ್ವಾಸಾರ್ಹ ವಿಶ್ವಾಸದ ಮೇಲೆ ಕೊಡ್ತಾರೆ ಇಲ್ಲಿ.
ಹಾ, ಓಕೆ ಓಕೆ. ಹಾ, ಹೌದು ಹೌದು.
ಇದನ್ನು ಎಲ್ಲರ ಹತ್ರ ಕೊಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ಮಾಡ್ಲಿಕ್ಕೆ ಆಗಲ್ಲ, ಮತ್ತೆ ಯಾರು ಕೊಡಲ್ಲ, ಮತ್ತೆ ಸ್ವಲ್ಪ ಲೇಟ್.
ಆಮೇಲೆ ಅದು ಎಲ್ಲರ ಹತ್ರ ಮಾಡೋಕ್ಕೂ ಆಗಲ್ಲ ಸ್ವಲ್ಪ. ಹೌದು ಹೌದು. ಅಲ್ಲಿ ಅಲ್ಲಿ ಒಂದಿಷ್ಟು ಇದೆಯಲ್ಲ.
ಅದು ಒಬ್ಬರದೇ, ಅದು ಒಬ್ಬರು ಒಂದೇ ಫ್ಯಾಮಿಲಿದು, ಅದು ಒಂದೇ ಫ್ಯಾಮಿಲಿದು.
ಓ ಓ ಹೋ ಹೋ ಒಂದೇ ಫ್ಯಾಮಿಲಿ ಇದೆ ಅದು. ಓಕೆ.
ಅವ್ರು ಒಮ್ಮೆಲೆ ಕೊಡುವಾಗ ಅಷ್ಟು ಕೊಡ್ತಾರೆ, ಅಷ್ಟು ಕೊಟ್ಟರೆ ಅವ್ರು ನೆಕ್ಸ್ಟ್ ಅಷ್ಟೇ ತರ್ತಾರೆ.
ಹಾಂ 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 ಓಕೆ ಓಕೆ.
ಹಾಗಾಗಿ ಯಾವುದು ಇದು ಲಾಡ್ಜ್ ಬಟ್ಟೆಗಳು, ಇದು ಲಾಡ್ಜ್ ಬಟ್ಟೆಗಳು ಎಲ್ಲ ಲಾಡ್ಜ್ ಬಟ್ಟೆಗಳನ್ನ ವಾಶ್ ಮಾಡಿ ಅಪವರ್ಣವಾಗಿ ಇಡ್ತೀವಿ ನಾವು.
ಇದೇನು ಸರ್ ಇದು? ಓ ಓ ಲಾಡ್ಜಲ್ಲಿ. ಹಾಂ ಹಾಂ ಓಕೆ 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 ಬರ್ತದೆ ಹೋಗುತ್ತೆ.
ಬರ್ತದೆ ಹೋಗ್ತದೆ ಡೈಲಿ. ಹಾಗಾಗಿ ಅದೆಲ್ಲ ವಾಶ್ ಅದೆಲ್ಲ ವಾಶ್ ಮಾಡುವಂಥದ್ದು ನಿನ್ನೆ ಮೊನ್ನೆ ಬಂದದ್ದು.
ಸೊ ಇನ್ನೂ ಅಲ್ಲೆಲ್ಲ ಇದೆ. ಹಾಂ ಹಾಂ ಓಕೆ.
ನಮಗೆ ಅಂದರೆ ರೇಷ್ಮೆದ್ದು ಅದೆಲ್ಲ ಇಲ್ಲೇ ಕೊಡ್ತಾರೆ.
ಹಾಂ ಓ ರೇಷ್ಮೆ ಸೀರೆ.
ಇದೆಲ್ಲ ಅದೆಲ್ಲ ಯಾರು ಎಲ್ಲರ ಕೊಡ್ಲಿಕ್ಕೆ ಹೋಗುದಿಲ್ಲ ಕೆಲವರು, ಬೇರೆ ಬೇರೆ ಆ ಆ ಕಡೆ ನಡೀತದೆ.
ಹಾಂ ಹಾಂ ಓಕೆ. ಈಗ ನಿಮ್ಮದು ವಾಷಿಂಗ್ ಆ ಕಡೆ ನಡೆಯೋದಾ? ಓಕೆ, ಅಲ್ಲಿ ಹೋಗೋಣ ಬನ್ನಿ.
ಹೌದು, ವಾಷಿಂಗ್ ಎಲ್ಲ ಆ ಕಡೆ ಮಾಡಿ ಈ ಕಡೆ ಬರ್ತಾರೆ.
ಹಾಂ ಹಾಂ ಓಕೆ. ಹೈ ಎಂಡ್ ಇಕ್ವಿಪ್ಮೆಂಟ್ ಇದೆ ನಿಮ್ಮ ಹತ್ರ ಅನ್ನೋದು ಗೊತ್ತಾಯಿತು ಸರ್.
ಹೌದು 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 ಹೌದು
ಹಾಂ ಹಾಂ ಹಾಂ. ವಾವ್, ಇದು ಎಷ್ಟು ದೊಡ್ಡದು ಸರ್ ಇದು, ಇಷ್ಟು ದೊಡ್ಡದು.
ಹೌದು. ಇಲ್ಲಿ ಇಲ್ಲಿ ವಾಷಿಂಗ್ ನಡೀತದೆ.
ಹಾಂ ಓಕೆ.
ಈ ಮಿಷಿನಲ್ಲಿ ವಾಷಿಂಗ್, ಅಲ್ಲಿ ಹೈಡ್ರೋ ಆಗ್ತದೆ, ಹಿಂಡಿ ಕೊಡ್ತದೆ.
ಹಾಂ ಓಕೆ.
ಆ ಬಟ್ಟೆಗಳನ್ನ ತಂದು ನಾವು ಇಲ್ಲಿ ಡ್ರೈ ಮಾಡ್ತೀವಿ.
ಇದು ಇಷ್ಟು ದೊಡ್ಡ ಮಿಷನ್ ಇದು?
ಹೌದು
ಇದಕ್ಕೆ ಸಿಕ್ಕಾಪಟ್ಟೆ ಬಟ್ಟೆಗಳನ್ನ ಹಾಕ್ಬೋದಲ್ವಾ?
ಹೌದು, ಇಲ್ಲಿ fifty K G fifty K G ಬಟ್ಟೆಗಳನ್ನ ಹಾಕ್ಲಿಕ್ಕೆ ಆಗ್ತದೆ.
ಒಂದ್ ಹಾಂ ಒಂದ್ಸಲ ಆನ್ ಮಾಡಿ ತೋರಿಸ್ತೀರಾ ಅದು?
ಆಯ್ತು,
ನೋಡೋಣ. ವಾವ್.
ಹೇಗಿದ್ದೀರಿ?
ಓಕೆ ಓಕೆ ಓಕೆ. ಇದು ರನ್ ಆಗ್ತಾನೆ ಇರುತ್ತೆ ನಿಮ್ಮದು.
ಹೌದೌದು, ಇದರನ್ನು ಆಗ್ತಾನೆ ಇರ್ತದೆ.
ಹಾಂ ಹಾಂ ಹಾಂ. ಓಕೆ.
ಇದರಲ್ಲಿ ನಾವು ಬಟ್ಟೆಗಳನ್ನು ಹಿಂಡಿ ಕೊಡ್ತೇವೆ ನಾವು ಇದರ ಮಿಷಿನಲ್ಲಿ.
ಹಾಂ ಓಕೆ ಓಕೆ. ಅಲ್ಲಿ.
ಇದರ ದೊಡ್ಡ ದೊಡ್ಡ ಬಟ್ಟೆಗಳು ಆಗ್ತದೆ, ದೊಡ್ಡ ದೊಡ್ಡ ಬಟ್ಟೆಗಳನ್ನು ಕೂಡ ಹಾಕಿ ನಾವು ಅದನ್ನು ಹಿಂಡಿ ಕೊಡ್ತೇವೆ.
ಹಾಂ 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 ಹಾಂ. ಓಕೆ.
ಇದರಲ್ಲಿ ಹಾಕಿದರೆ ನಾವು ಇದನ್ನು ನಾವು ಫುಲ್ ಡ್ರೈ ಮಾಡೋದು.
ಇದು ಓ ಹಾಂ
ಈ ಬಟ್ಟೆಗಳನ್ನು ಇಲ್ಲಿ ಹಾಕಿದ್ದೀವಿ ಈಗ.
ಓಕೆ.
ಈ ಬಟ್ಟೆಗಳನ್ನು ನಾವು ಇಲ್ಲಿ ಆನ್ ಮಾಡಿದರೆ
ಹಾಂ ಓಕೆ.
ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಒಣಗ್ತದೆ.
ಹೌದಾ?
ಹೌದು,
ಹತ್ತು ಹದಿನೈದು ನಿಮಿಷದಲ್ಲಿ ಒಣಗಿಬಿಡುತ್ತೆ.
ಒಣಗಿಬಿಡ್ತದೆ, ಕ್ಲೀನ್ ಒಣಗಿಬಿಡ್ತದೆ.
ಓಕೆ. ಇದು ಒಣಗೋಕ್ಕೋಸ್ಕರನೇ ಇರೋದಾ ಇದು?
ಹೌದು, ಬರೀ ಒಣ, ಓನ್ಲಿ ಡ್ರೈ.
ಸಿಕ್ಕಾಪಟ್ಟೆ ದೊಡ್ಡ ಮಿಷನ್ ಅಲ್ಲ ಸರ್ ಇದು.
ಹೌದು,
ಆಮೇಲೆ ಅದು ಕೋಲ್ಡ್ ಆಗುತ್ತಾ ಹೀಟ್ ಆಗಿರೋದು?
ಓಟಕ್ಕೆ ಕೋಲ್ಡ್ ಕೋಲ್ಡ್ ಬರ್ತದೆ.
ಏನೆಲ್ಲ ಆಗುತ್ತೆ ಇದರ ಡಸ್ಟುಗಳನ್ನ ಏನೋ ರಿಮೂವ್ ಆಗುತ್ತೆ?
ಆ ಅದು ಒಂದು ಡ್ರೆಸ್ಗಳನ್ನು
ಓಕೆ.
ಡಸ್ಟ್ ರಿಮೂವ್ ಅಂದರೆ ನೋಡಿ ಇಲ್ಲೆಲ್ಲ ಅದರ ಒಳಗೆ ಡಸ್ಟ್ ಕೂತ್ಕೊಳ್ತೆ ಬಂದು.
ಹಾ ಓ ಬಟ್ಟೆಯಲ್ಲಿ ಡಸ್ಟ್ ಕೂಡ ಇರುತ್ತೆ ವಾಶ್ ಆದ್ಮೇಲೂ.
ತುಂಬ ಇರ್ತದೆ ಸರ್, ತುಂಬ ಇರ್ತದೆ
ಓಕೆ. ಓ
ನೋಡಿ. ಇದನ್ನು ಬೆಳಿಗ್ಗೆ ತೆಗೆದೆ,
ಅಬ್ಬಾ.
ಅಲ್ಲಿ ತೂತಿಂದ ಎಲ್ಲ ಇದು ಇದು ಬಿಸಿಯಾಗುವಾಗ ಎಲ್ಲ ಧೂಳು ಬರ್ತದೆ, ಬಂದಿರ್ತದೆ.
ಹಾಂ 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 ಹಾಂ.
ನಾನು ನಿಮಗೆ ಇಲ್ಲಿ ತೋರಿಸ್ತೇನೆ,
ನೋಡಿ, ಇದೆಲ್ಲ ನಮಗೆ ಗೊತ್ತೇ ಇರಲಿಲ್ಲ ಸರ್ ಇದು.
ಇಲ್ಲಿ ಬನ್ನಿ.
ಹ್ಞೂ.
ಇದು ನೋಡಿ, ಇದು ಬೆಳಿಗ್ಗೆ ತೆಗೆದ ಧೂಳು ಆ ರೀತಿ ಬರ್ತದೆ.
ಓ ಓ ಓ ಅಷ್ಟು ಧೂಳಿರುತ್ತೆ ಅದರಲ್ಲಿ.
ಅಷ್ಟು ಧೂಳು. ಇದು ನಾನು ಇವತ್ತು ಬೆಳಿಗ್ಗೆ ತೆಗೆದಿದ್ದು.
ಹ್ಞೂ ಹ್ಞೂ. ಸೊ ಇದು ಇವಾಗ ಸದ್ಯಕ್ಕಿರುವಂಥ ಅಪ್ಡೇಟು.
ಹೌದು ಹೌದು ಹೌದು,
ಈ ಈ ರೀತಿ ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಪ್ರತಿದಿನ?
ಹತ್ತು ಹದಿನೈದು ಜನ ಕೆಲಸ ಮಾಡಿ.
ಹತ್ತು ಹದಿನೈದು ಜನ ಕೆಲಸ ಮಾಡ್ತಾರೆ.
ಹೌದು ಹೌದು ಹೌದು.
ಈಗ ವಾಷಿಂಗ್ ಎಲ್ಲ ಆ ಕಡೆ, ಹಾಂ ಅಲ್ಲಿ ಮಾಡ್ತೀರಾ?
ವಾಷಿಂಗ್ ಒಟ್ಟಿಗೆ ಅಲ್ಲಿಂದ ಅಲ್ಲಿಂದ ಇಲ್ಲಿವರೆಗೆ ವಾಷಿಂಗ್ ಅಲ್ಲಿ ಮಾಡ್ತೀವಿ. ಅಲ್ಲಿ ಡಿವೈಡ್ ಆಗ್ತದೆ, ಮಾರ್ಕಿಂಗ್ ಆಗ್ತದೆ.
ಓಕೆ ಓಕೆ.
ಈಚೆಯಿಂದ ನಮ್ಮದು ಇಷ್ಟೇ.
ಯಾರ್ಯಾರೆಲ್ಲ ನಿಮ್ಗೆ ಬಟ್ಟೆಗಳನ್ನು ತರ್ತಾರೆ ಅಂದರೆ ಲಾಡ್ಜಿಂಗ್ ಇರುವವರು?
ಯಾರು ಲಾಡ್ಜಿಂಗ್ ಬರ್ತವೆ, ಬಟ್ಟೆಗಳು ಬರ್ತವೆ, ಮತ್ತು ಸ್ಕೂಲ್ ಬಟ್ಟೆಗಳು ಬರ್ತವೆ, ಮತ್ತು ಗ್ರಾಹಕ ನಮ್ಗೆ ಹೆಚ್ಚಿಗೆ ಅಂದರೆ ಪಬ್ಲಿಕ್.
ಹಾಂ ಹಾಂ ಓಕೆ. ಪಬ್ಲಿಕ್ ಇಲ್ಲಿ ಬಂದು ಬಂದು ಹೋಗ್ತಾರೆ. ನಾನು ನೋಡಿದೆ, ಈಗ ಕೊಟ್ಟು ಇನ್ನು ಒನ್ ಅವರ್ ಬಿಟ್ಟು ಬರ್ತೀನಿ ಅಂದ್ರೆ ರೆಡಿ, ಓಕೆ ಬನ್ನಿ ಅಂತ ಹೇಳಿದ್ರೆ ಅಷ್ಟು ಬೇಗ ನಿಮ್ಗೆ ಆಗುತ್ತಾ ಅದನ್ನು?
ಹೌದು, ಯಾಕಂದ್ರೆ ಇಲ್ಲಿ ದೂರ ಇದೆ, ಇದು ಇದು ಗುಡ್ಡ ಪ್ರದೇಶ. ಹೌದು ಹೌದು ಹೌದು, ಆಗತ್ತೆ ಆಗತ್ತೆ.
ಹಾಂ ಓಕೆ ಓಕೆ ಓಕೆ.
ಇಲ್ಲಿ ಕೆಲಸದವರಿದ್ದಾರೆ, ಮಾಡಿಕೊಡ್ತಾರೆ. ಪಟ ಪಟ ಅದರಲ್ಲೂ ಆಗುತ್ತೆ, ಇದರಲ್ಲೂ ಆಗುತ್ತೆ, ಫಾಸ್ಟ್ ಆಗುತ್ತೆ.
ಹಾಂ ಹಾಂ.
ಈಗ
ಈ ವಾಶ್ ಮಾಡಿ ಕೊಡೋದಿದ್ರೆ ಎಷ್ಟು ಟೈಮ್ ಬೇಕಾಗುತ್ತೆ?
ವಾಶ್ ಮಾಡಿಕಂದ್ರೆ ನಮ್ಗೆ ಈಗ ಇಲ್ಲಿದ್ದಂದ್ರೆ ಡೇ ಇವತ್ತು ಕೊಟ್ಟರೆ ನಾಳೆ ಕೊಡೋದು.
ಹಾಂ ಓಕೆ ಓಕೆ.
ನಿನ್ನೆ ಸಂಜೆ ತಂದಿದ್ದೀವಿ, ಈಗ ರಾತ್ರಿ ನಾವು ಕೊಡ್ಬೇಕು ಅದನ್ನು ಮಕ್ಕಳದು.
ಹಾಂ ಓಕೆ. ಹಾಂ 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 ಹಾಂ.
ಇಲ್ಲಿದ್ದು ಸ್ವಲ್ಪ ಲೇಟ್ ಕೆಲವರು ಕೊಂಡೋಗ್ತಾರೆ.
ಮಕ್ಕಳಂದ್ರೆ ಈ ಹಾಸ್ಟೆಲ್ ಸ್ಕೂಲ್ ಮಕ್ಕಳದ್ದ?
ಹಾಸ್ಟೆಲ್ ವಾಶ್ ವಾಶ್ ಹಾಸ್ಟೆಲ್ ಹೌದು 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 ಹೌದು
ಅಂದ್ರೆ ಸ್ಕೂಲಿಂದಾನೇ ಟೈ ಅಪ್ ಆಗಿರುತ್ತೆ. ಓಕೆ, ಈ ಸುತ್ತಮುತ್ತ ಹಾಸ್ಪಿಟ್ಲು ಇದು ಅದು ಎಲ್ಲ ಇಲ್ಲಿಗೆ ಬರುತ್ತೆ. ನಾನೇನೋ ಸ್ವಲ್ಪ ಚಿಕ್ಕದಂತ ಅನ್ಕೊಂಡೆ, ಅದ್ರ ಒಳಗೆ ಬಂದಾಗ ಗೊತ್ತಾಯ್ತು ಇದು ತುಂಬಾ ದೊಡ್ಡದು, ಕಾಸ್ಟ್ಲಿ ಎಕ್ವಿಪ್ಮೆಂಟ್ ಕೂಡ ನಿಮ್ಮ ಹತ್ರ ಇದೆ ಅಂತ.
ಇಲ್ಲ, ಹೌದು ಹೌದು
ಈಗ ಇನ್ನೊಂದು ಪ್ರಶ್ನೆ, ಓಕೆ ಇಲ್ಲೇನೋ ಕಲ್ತ್ಕೊಂಡ್ರು ಬಂದು, ಸೊ ನೆಕ್ಸ್ಟ್ ಅವ್ರು ಏನಾದ್ರು ಬಿಸ್ನೆಸ್ ಮಾಡಬೇಕು, ಎಲ್ಲೋ ಬೇರೆ ಕಡೆ ಹಾವೇರಿನೋ ಬೀದರೋ ಎಲ್ಲೋ ಮಾಡಬೇಕು ಅಂತ ಹೇಳಿದ್ರೆ ನೀವೇ ನಿಂತು ಸ್ವತಃ ಅವ್ರ ಅಂಗಡಿ ಓಪನ್ ಮಾಡೋಕ್ಕೂ ಸಹಾಯ ಮಾಡ್ತೀರಿ ಅಂತ ಹೇಳಿದ್ರಿ, ಅದು ಹೆಂಗ್ ಮಾಡ್ತೀರಿ ನೀವು?
ಮಾಡ್ತಾರೆ. ಅದು ಹೆಂಗೆ ಅಂತ ಹೇಳಿದ್ರೆ, ಈಗ ಬೇಕಾದ ಗೈಡೆನ್ಸ್ ನಿಮಗೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ಇದ್ದಾರೆ ಕೆಲವರು.
ಹಾ ಓಕೆ ಹ್ಮ್ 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 ಓಕೆ
ಅದಕ್ಕೆ ನಾನು ಹೇಳ್ತೀನಿ, ದಾರಿ ತೋರಿಸ್ತೀವಿ. ಇಲ್ಲಿ ಶಿಕ್ ಶಿಕ್ಷಣ ಪಡೆದ ಮೇಲೆ, ಇದು ಅರಿತುಕೊಂಡ ಮೇಲೆ ಇದರ ಬಗ್ಗೆ ಮತ್ತೆ ಯಾವ ಇದು ಬೇಡ.
ಹಾ ಓಕೆ ಓಕೆ
ಸೆವೆಂಟಿ ಪರ್ಸೆಂಟ್ ಆಯ್ತು ಅಂತ ಲೆಕ್ಕ.
ಹಾ
ನಿಮಗೆ ಬ್ಯಾಂಕು ಬಾಗಿಲು ತೆರೆದಿರ್ತದೆ ದೊಡ್ಡದು ಮಾಡೋದಾದ್ರೆ, ಇಲ್ಲಾಂದ್ರೆ ಬ್ಯಾಂಕಿಗೆ ಹೋಗುದೇ ಬೇಡ ನೀವು.
ಓಕೆ ಹಾ
ಇದನ್ನ ಮೇಜು ಸಣ್ಣ ಮಿಷನ್ ತಗೊಂಡ್ರೆ ಆಯ್ತು, ಒಂದು ಒಂದು ಲಕ್ಷದೊಳಗೆ ನಿಮ್ದೆಲ್ಲ ಆಯ್ತು.
ಎಲ್ಲ ಆಯ್ತು. ಹಾ ಹಾ ಹಾ
ಅದನ್ನು ಅದನ್ನು ಮಾಡಿಕೊಡ್ತೀವಿ ನಾವು. ಯಾರ ಹಂಗೂ ಬೇಡ, ಒಂದು ವರ್ಷ ದುಡೀರಿ, ಮತ್ತೆ ನಿಮ್ದೇ ಮಾಡಿಕೊಂಡು ಹೋಗಿ.
ಒಟ್ನಲ್ಲಿ ಹಾ
ಸಾಲದ ಸುಳಿಯಲ್ಲಿ ಸಿಕ್ಕಿ ಅದನ್ನು ಮಾಡಿ ಮತ್ತೆ ಆಯ್ತು ಅಂತ ಯಾವುದೇ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ.
ಬೇರೆಯವರೆಲ್ಲ ಹೇಳ್ತಾರೆ ಆ ಬಿಸ್ನೆಸ್ ಮಾಡು, ಈ ಬಿಸ್ನೆಸ್ ಮಾಡು, ಅಲ್ಲ ಅಷ್ಟು ಇನ್ವೆಸ್ಟ್ ಮಾಡು, ಅದು ಇದು ಅಂತ.
ಏನು ಬೇಡ, ಏನು ಬೇಡ,
ಇಲ್ಲಿ ಆ ಥರ ಏನೂ ಇಲ್ಲ ಇದು.
ಏನು ಬೇಡ. ನೀವು ಏನು ಮಾಡಿ ಅಂದ್ರೆ ಮೊದಲು ತಿಳಿಯಿರಿ, ಅರಿಯಿರಿ, ಅದರ ಬಗ್ಗೆ ನಿಮಗೆ ಆಳವಾದ ಜ್ಞಾನ ಇರಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಯಾರಾದ್ರೂ ನಿಮಗೆ ಕ್ವಶನ್ ಮಾಡಿದ್ರೆ ನೀವು ಹೇಳುವಂತಿರ್ಬೇಕು, ಗ್ರಾಹಕರ ವಿಶ್ವಾಸವನ್ನು ಗಳಿಸುವಂತಿರ್ಬೇಕು.
ಹ್ಮ್ ಹ್ಮ್ ಆಮೇಲೆ ಇರಬೇಕು. ಎಸ್ ಎಸ್ ಹಾ
ಇಲ್ಲದಿದ್ರೆ ಏನಾಗ್ತಂದ್ರೆ, ನಿಮಗೆ ಗೊತ್ತಿಲ್ಲದಿದ್ರೆ ಗ್ರಾಹಕ ಅಸ ಅಸಂತುಷ್ಟನಾಗ್ತಾನೆ.
ಹೌದು ಹೌದು
ಅದರಿಂದ ನೀವು ಏನು ಸಾಮ್ರಾಜ್ಯ ಕಟ್ಟಿದ್ರೂ ಆಗೋದಿಲ್ಲ.
Correct correct. ಈ ಬಿಸ್ನೆಸ್ ಸೀಕ್ರೆಟ್ ಏನು ನಿಮ್ಮ ಬಿಸ್ನೆಸ್ ಈಗ ಸಕ್ಸಸ್ ಸೀಕ್ರೆಟ್ ಏನು ಅಂತೀರಾ?
ಬಿಸ್ನೆಸ್ ಸೀಕ್ರೆಟ್ ಅಂದ್ರೆ ನೀವು ಸತತ ದುಡಿಮೆಯ ಒಂದು ಭಾಗವಾಗಬೇಕು.
ಓಕೆ ಹಾಂ ಹಾಂ
ದುಡಿಮೆ ಇಲ್ಲದಿದ್ರೆ ನಾನು ಕುಂತು ಮಾಡಿಸ್ತೀನಿ ಅಂತ ಹೇಳೋದು ಇದರಲ್ಲಿ ಆಗಲ್ಲ.
ಆಗಲ್ಲ. ಹಾಂ
ಅಂದ್ರೆ ಬಟ್ಟೆಗಳ ಬಗ್ಗೆ ಜವಾಬ್ದಾರಿ ತೆಗೆದುಕೊಳ್ಬೇಕಾಗುತ್ತೆ.
ಹ್ಞೂ
ಕೆಲವೊಮ್ಮೆ ಬಟ್ಟೆಗಳನ್ನ ನಾವು ಕೆಲಸಗಾರರ ಮೇಲೆ ಕೊಟ್ಟು ಬಿಟ್ಟು ಏನಾದರೂ ಆದ್ರೆ ಅದಕ್ಕೆ ನಾವು ಜವಾಬ್ದಾರ ಆಗ್ತೀವಿ. ಅದಕ್ಕೆ ನಾವು ತಿಳ್ಕೊಂಡ್ರೆ ಇದ್ರ ಯಾವುದೇನು ಸಮಸ್ಯೆ ಇಲ್ಲ.
ಹೌದು ಹೌದು ಹಾಂ ಓಕೆ ಓಕೆ
ಮತ್ತೆ ಒಂದು ಜೀವನ ನಡೆಸುವ ಒಬ್ಬನ ಸಂಸಾರ ನಡೆಸುವ ಇದು ಪೂರಕವಾಗಿರ್ತದೆ ನೂರಕ್ಕೆ ನೂರು.
ಹಾಂ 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 ಓಕೆ ಓಕೆ
ಅದಕ್ಕೆ ನಾವು ಹೇಳಿಕೊಡ್ತೇವೆ. ಇಲ್ಲ ಅವ್ರು ಏನು ನನಗೆ ಮಾಡ್ಲಿಕ್ಕಾಗಲ್ಲ ಸ್ವಂತ ಮನೆ ಕೆಲಸದ ಕೆಲಸಕ್ಕೆ ಕೂಡ ಹಚ್ಕೊಡ್ತೀವಿ ಬೇಕಾದ್ರೆ.
ಓ ಓ
Karnataka ದಲ್ಲಿ ಬೇರೆ ಬೇರೆ ಲಾಂಡ್ರಿಗಳಿಗೆ ಜನ ಬೇಕಾಗಿದೆ, ಅಲ್ಲಿಗೆ ನಾವು ಕಳಿಸ್ತೀವಿ ಅವರನ್ನ, ನಮಗೇನು ಬೇಡ ಅದರಲ್ಲಿ.
ಜನ ಬೇಕಾಗಿದೆ. ಹಾಂ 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 ಹಾಂ
ಈಗ ಕೆಲಸ ಇದಕ್ಕೆ ಮಾಡಿದಾಗೆ ನಾವೇನು ಉದ್ಯೋಗ ಮೇಳ ಮಾಡಿದ ಹಾಗೆ ಮಾಡಿದ್ವಿ, ಅದೆಲ್ಲ ಮಾಡ್ಲಿಕ್ಕಿಲ್ಲ.
ಹೌದು ಹೌದು ಏನಿಲ್ಲ.
ಅವ್ರದ್ದು ಎಲ್ಲಿ ಬೇಕಾ ಕರೆದ್ರೆ ಇಂಥವರಿದ್ದಾರೆ ಹೋಗಿ ನೀವು ಅಲ್ಲಿ, ಆಗದ್ರೆ ಮತ್ತೊಂದು ಕಡೆಗೆ ಬೇಕಾದ್ರೆ
ಬಹುಶಃ ದೂರದಿಂದ ಕೂತ್ಕೊಂಡು ನೋಡೋದಲ್ಲ, ಒಂದ್ಸಲ ಇಲ್ಲಿ ನಿಮ್ಮ ಹತ್ರಕ್ಕೆ ಬಂದ್ರೆ ಲಾಂಡ್ರಿ ಅನ್ನೋದು ಎಷ್ಟು ದೊಡ್ಡ ವಿಭಾಗ ಇದು, ಎಷ್ಟು ಚೆನ್ನಾಗಿ ಇಲ್ಲಿ ದುಡ್ಡು ಮಾಡ್ಬೋದು, ಎಷ್ಟು ಸಿಂಪಲ್ ಆಗಿ ಕೆಲಸ ಮಾಡ್ಬೋದು ಅನ್ನೋದು ಇರುತ್ತೆ.
ನೋಡೋದಲ್ಲ. ಹೌದು,
ಲಾಂಡ್ರಿ ಅಂದ ತಕ್ಷಣ ಏನೋ ಮೈ ಬಗ್ಸಿ ದುಡಿಬೇಕು, ಮೈಕೆಲ್ಲ ನೋವಾಗುತ್ತೆ, ಹುಡಿ ಆಗುತ್ತೆ, ಆ ಥರ ಕಾನ್ಸೆಪ್ಟೇ ಇಲ್ಲ.
ಇಲ್ಲ ಇಲ್ಲ, ವ್ಯಾಯಾಮ ಆಗುತ್ತೆ ಸರ್. ನೀವು ಬೆಳಗ್ಗೆ ಎದ್ದು ವಾಕಿಂಗ್ ಹೋಗೋದು, ಆ ಆಹಾರ ಈ ಆಹಾರ ಅಂತೇಳಿ ದೊಡ್ಡ ಏನಿಲ್ಲ.
ಹಾ ವ್ಯಾಯಾಮ ಹೌದು
ನೀವು ಹೇಗೆ ಇರಬೇಕು, ಬಿ ಎಂ ಹೆಗ್ಡೆ ಅವರನ್ನ ನೀವು ಅವರ ಮಾತುಗಳನ್ನ ಕೇಳಿ ನಮ್ಮಲ್ಲೇ ಕಂಡುಕೊಳ್ಳೋದು, ನಾವು ದುಡಿಮೆ ಮೂಲಕ ನಮ್ಮ ಆರೋಗ್ಯವನ್ನ ಕಂಡುಕೊಳ್ಳೋದು ಅಷ್ಟೇ.
ಹಾ ಹೌದು
ಅದು ಬಿಟ್ಟರೆ ಏನಿಲ್ಲ.
ಎಸ್ ಎಸ್ ಏನಿಲ್ಲ.
ಹಣ ಏನು, ಸುಧಾಮೂರ್ತಿ ಅವರನ್ನ ಕೇಳಿ ನೀವು, ಒಂದು ಚಪಾತಿ ಅದಕ್ಕಿಂತ ಹೆಚ್ಚಲ್ಲ ದುಡ್ಡು ರಾಶಿ ಹಾಕುವಂತ ನಮ್ಮ ಜೀವನ ನಡೆಸೋಕೆ ಎಷ್ಟು ಬೇಕಷ್ಟು ಮಾಡೋದು.
ಹಾ ಹಾ ನಿಜ ಸರ್, ನಿಜ ನಿಜ.
ದುಡ್ಡು ಕಟ್ಟೆ ಹಾಕಿ ಏನ್ ಮಾಡ್ತೀರಿ?
ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
Yes yes correct correct.
ಒಂದ್ ಎಕರೆ, ಹತ್ತು ಎಕರೆ, ನೂರು ಎಕರೆ ಜಾಗ ಸಂಪಾದನೆ ಏನ್ ಮಾಡ್ತೀರಿ ಅದನ್ನ?
ನನಗಂತೂ ಇವತ್ತು ತುಂಬ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಒಂದು ಮೂಡುಬಿದ್ರೆ ಬಂದಿರುವಂಥದ್ದು ಈ ಈ ಒಂದು ಯಾರು ಯಾರಾದ್ರೂ ಕೆಲಸ ಮಾಡ್ಕೊ ತಿನ್ನೋರು, ಅದು ಹೆಂಗಳೆಯರಾಗಿರ್ಲಿ ಅಥವಾ ಗಂಡಸರೇ ಆಗಿರ್ಲಿ ಅಥವಾ ಮನೆ ಯಾರಾದ್ರೂ ಅಂಗವಿಕಲರು, ನೀವು ಹೇಳಿದ್ರೆ ಅಂಗವಿಕಲರಾದ್ರೂ ಅವರಿಗೂ ಕೂಡ ಅದೇನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಸರಿ ಸರಿ, ಅವರಿಗಾಗತ್ತೆ ಸರ್. ಹೌದು
ವಿಕಲಚೇತನ ಅಂತ ನಾವು ಏನ್ ಕರಿತೀವಿ ಅವರಿಗೂ ಇದು ಸಹಾಯ ಆಗುತ್ತೆ. ಆಮೇಲೆ ಯಾರಾದ್ರೂ ಸ್ವಂತ ಒಂದು ಬಿಸ್ನೆಸ್ ಅನ್ನ ಮಾಡಬೇಕು, ಯಾವ ಬಿಸ್ನೆಸ್ ತುಂಬಾ ಪ್ರಾಫಿಟ್ ಇದೆ ಅನ್ನೋರಿಗೆ ಇವತ್ತೊಂದು ಐಡಿಯಾ ಬಂದಿರುತ್ತೆ ಅಂತ ಅನ್ಕೋತೀನಿ.
ಹೌದು, ನೂರಕ್ಕೆ ನೂರು.
ಹಾ ಹಾ ಹಾ
ಜಗತ್ತಿನ ಈಗ ಈಗ ಎಟ್ ಪ್ರೆಸೆಂಟ್ ಜಗತ್ತಿನ ಅತ್ಯಧಿಕ ಆದಾಯ ತರತಕ್ಕಂಥ ಒಂದು ಉದ್ಯಮ ಅಂತ ಹೇಳಿದ್ರೆ ಲಾಂಡ್ರಿ.
Laundry.
ಹೌದು, ಈಗ ಸುಮಾರು ಹತ್ತಿಪ್ಪತ್ತು ವರ್ಷದ ಹಿಂದೆ ಅದು ಗೌರವ ಗೌರವಕ್ಕೂ ಕಡಿಮೆ, ಲಾಭಕ್ಕೂ ಕಡಿಮೆ, ಹೆಚ್ಚು ಕೆಲಸ, ಮತ್ತೆ ಕೆಲಸವಿರಲಿಲ್ಲ.
Yes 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 ಹೌದು ಹೌದು ಹಾ ಹಾ
ನಿಮ್ಗೆ ಗೊತ್ತಾಯ್ತು, ಈಗ ಕೆಲಸ ಇರಲಿಲ್ಲ. ಹಿಂದೆ ನಮ್ಮ ತಂದೆ ತಾಯಿಗಳು ಯಾರಿಗೂ ಕೊಡುವಂಥದ್ದಿಲ್ಲ ಅಂತ ಹೇಳ್ತಾರೆ.
ಹೌದು.
ಅವರ ಮಕ್ಕಳು ಮೊಮ್ಮಕ್ಕಳೀಗ ಅದಕ್ಕಿಂತ ಹೆಚ್ಚನ್ನದನ್ನು ಕೊಡ್ತಾರೆ. ಒಬ್ರು ಬಟ್ಟೆ ಎಷ್ಟು ಕೊಡ್ತಾರೆ ಗೊತ್ತೇನ್ರಿ?
ಹೌದು.
ಅರವತ್ತು ಶರ್ಟು, ಎಪ್ಪತ್ತು ಶರ್ಟು ಒಬ್ಬಂದೇ ಒಬ್ಬಂದೇ ಅಷ್ಟು ಕೊಡ್ತಾರೆ.
ಒಬ್ಬಂದೇ. ಹಾಂ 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 ಹೌದು.
ನಮಗಿಲ್ಲಿ ಬರುವವರೆಲ್ಲ ಒಂದು ಸಲಕ್ಕೆ ಕೊಡುವಾಗ ನೂರು ನೂರ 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 ನಲ್ವತ್ತು ಬಟ್ಟೆಗಳವರು ಕೊಡ್ತಾರೆ ಇಸ್ತ್ರಿಗೆನೆ, ಪ್ಯಾಂಟು ಶರ್ಟು ಮನೆದು ಬಿಡಿ.
ಹ್ಞೂ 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 Okay okay okay
ಅಷ್ಟೀಗ ಡೆವಲಪ್ ಆಗಿದೆ ಸರ್. ಎಲ್ಲರೂ ಯುವಕರಿಗೆ ಉದ್ಯಮ ಮಾಡ್ತಾ ಇದ್ದಾರೆ, ಅವರವರ ಬಿಸ್ನೆಸ್ ಮಾಡ್ತಾ ಇದ್ದಾರೆ.
yes yes
ಅವರು ಇವತ್ತು ಶರ್ಟ್ ನಾಳೆ ಒಗೆದು ಹಾಕುವಂಥದ್ದಿಲ್ಲ.
correct correct correct.
ಅಷ್ಟು ಶರ್ಟ್ ಇದೆ, ಅಷ್ಟು ಪ್ಯಾಂಟ್ ಇದೆ, ಒಮ್ಮೆ ತಂದಾಗ ಅಷ್ಟು ಕೊಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ ಹೌದಪ್ಪ. ಹಾಂ ಹೌದೌದು, ನಾವು ನೋಡ್ತೀವಲ್ಲ ಸರ್.
ನಾನೀಗ ಒಮ್ಮೆ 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 ಒಂದು ಕಸ್ಟಮರ್ ನೋಡಿದ್ರಲ್ಲ, ಅದರ ಮೂರು ಪಟ್ಟು ಅವರ ಮನೆಯಲ್ಲಿದೆ.
ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಅವ್ರು ಕೊಟ್ಟೆ ಹತ್ತು ದಿನ ಆಯ್ತು, ಮೊನ್ನೆ ಫೋನ್ ಮಾಡಿದ್ರೆ ಅವರು ಔಟ್ಸೈಡ್ ಇದೆ ಅಂತ ಹೇಳಿದ್ರು.
ಹಾಂ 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 ಹಾಂ
ಯಾಕಂದ್ರೆ ಅವ್ರಿಗಿಂತ ಅಷ್ಟು ಬಟ್ಟೆ, ಮೂರು ಪಟ್ಟು ಬಟ್ಟೆ ಇದೆ ಅವ್ರದ್ದು.
ಹೌದು.
ಒಮ್ಮೆ ಇಸ್ರೆ ಕೊಂಡೋಗಿ ಇಡ್ತಾರೆ ಅವರು ಜೋಪಾನವಾಗಿ.
ಹ್ಞೂ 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 ಎಸ್ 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 ಇಲ್ಲ, ನಿಜವಾಗ್ಲೂ ಈ ವಿಡಿಯೋ ತುಂಬಾ ಜನರಿಗೆ ಹೆಲ್ಪ್ ಆಗುತ್ತೆ.
ಅಂತ ಕಸ್ಟಮರ್ಸ್ ಇದ್ದಾರೆ.
ದಯವಿಟ್ಟು ಹಾ ನಷ್ಟ ಅನ್ನೋದು ಇಲ್ಲ ಇಲ್ಲಿ.
ನಷ್ಟ ನಷ್ಟದ ಪ್ರಶ್ನೆನೇ ಇಲ್ಲ, ಉದ್ಯ ನಿರುದ್ಯೋಗದ ಪ್ರಶ್ನೆನೇ ಇಲ್ಲ.
ಓಕೆ,
ಮತ್ತೆ ಶಾರೀರಿಕ ನಿಮ್ಗೆ ಎಷ್ಟಿರ್ಬೇಕು ಏನಿರ್ಬೇಕು ಅಂತ ಪ್ರಶ್ನೆನೇ ಬೇಡ.
ಕರೆಕ್ಟ್ ಕರೆಕ್ಟ್
ನೀವು ಇಲ್ಲದಲ್ಲಿ ಅರಿತುಕೊಳ್ಳುವುದು, ತಿಳಿದುಕೊಳ್ಳುವುದು, ತರಬೇತಿಕೊಳ್ಳುವುದು ಅಷ್ಟೇ.
ಅಷ್ಟೇ.
ಮತ್ತೆ ನೀವು ಡಿಗ್ರಿ ಮಾಡಿ, ಆದ್ರೆ ಡಿಗ್ರಿಗಳ ಶಿಕ್ಷಣದ ಅವಶ್ಯಕತೆನೇ ಇಲ್ಲ.
ಎಸ್, ಅದೇ ಹೇಳಿದ್ರಲ್ಲ, ತುಂಬಾ ದಡ್ರಾದ್ರೂ ಪರವಾಗಿಲ್ಲ, ಬನ್ನಿ ರೆಡಿ ಮಾಡಿ.
ಪ್ರಾಥಮಿಕ ಶಿಕ್ಷಣ ಇದ್ರೆ ನಿಮ್ಗೆ ಬರೀಲಿಕ್ಕೆ ಓದ್ಲಿಕ್ಕೆ ಸಾಕು. ಆ ದಡ್ಡರನ್ನ ಕಲ್ಲರಳಿ ಹೂವಾಗಿ ಆಯ್ತು ಅಂತ ಹೇಳಿರಲ್ಲ, ಆ ರೀತಿ ಮಾಡಿ ತೋರಿಸ್ತೀವಿ ನಾವು.
ಹಾ ಹಾ ವಾ ವಾ ವಾ, thank you sir. ನಿಜವಾಗ್ಲೂ ಖುಷಿ ಆಯ್ತು. ಮೂಡುಬಿದ್ರೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಒಂದು ಯಾರಾದರೂ ಸ್ವಂತ ಉದ್ಯೋಗವನ್ನು ಮಾಡೋರಿದ್ರೆ ಅಥವಾ ಕೆಲಸವನ್ನ ಮಾಡಬೇಕು, ಕೆಲಸ ಬೇಕು ಅನ್ನೋರಿದ್ರೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಒಂದು ಯೋಚನೆ ಮಾಡದಿದ್ರೆ, ಇನ್ನೊಂದು ನೋಡಿ ಇದು ಇಷ್ಟು ದೊಡ್ಡ ವಿಭಾಗ ಅನ್ನೋದನ್ನ ತೋರಿಸ್ಬೇಕಿತ್ತು. ಹಂಗಾಗಿನೇ ಇವತ್ತು ವಿಡಿಯೋ ಮಾಡಿರುವಂಥದ್ದು ಸರ್. ನಿಜವಾಗ್ಲೂ ನನಗಂತೂ I am very happy. ನಾನು ಜನಗಳಿಗೆ ಹೇಳೋದು, ಈ ವಿಡಿಯೋನ ಮ್ಯಾಕ್ಸ್ ಟು ಮ್ಯಾಕ್ಸ್ ಶೇರ್ ಮಾಡಿ, ಜನಗಳಿಗೆ ಈ ವಿಡಿಯೋನ ತಲುಪಿಸಿ, ಸತೀಶ್ ಸಾಲ್ಯಾನ್ ರವರಿಂದ ಒಂದಿಷ್ಟು ಜನರಿಗೆ ಹೆಲ್ಪ್ ಆಗಲಿ ಅಂತ ಅನ್ಕೊಂತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದೀರಾ, ನಿಮ್ಮ ಇಡೀ ಏನು ಇಲ್ಲಿ ವರ್ಕ್ ಪ್ರೋಸೆಸ್ ನಡೆಯುತ್ತೆ ಅದೆಲ್ಲವನ್ನ ತೋರಿಸಿದ್ರ. ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು. Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಲಾಂಡ್ರಿ ಅಂತ ಹೇಳಿದ್ರೆ ಅದು ಇವತ್ತಿಗೆ ರೈಟ್ ನಾವು ಅತ್ಯಂತ ಲಾಭದಾಯಕವಾಗಿರುವಂಥ ಒಂದು ಉದ್ಯಮ ಅದು. ಸೊ ಹಾಗಾಗಿ ಅದ್ರ ಬಗ್ಗೆ ಮಾಹಿತಿ ಇರಲಿ. ಮತ್ತೆ ಸತೀಶ್ ಸಾಲ್ಯಾನ್ ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ಅವ್ರ ಜೊತೆಗೆ ನಾನು ತರಬೇತಿಯನ್ನ ಪಡಿಬೇಕು ಅಥವಾ ಅವ್ರ ಜೊತೆ ಉದ್ಯೋಗವನ್ನು ಮಾಡಬೇಕು ಅನ್ನೋರಿದ್ರು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned, Heggadde studio.